ಇದರ ಹೆಸರು ಬಾನು ಬ- ಬೈರ, ಇದು ಸಿಲ್ಲಿಲಲ್ಲಿ, ಅದು ಬಾ ಇದು ಯಾವ್ದು ಬಬ್ಲಿ, ಇದು ಬಾನು. ಯಾಕಂದ್ರೆ ನಾವು ಪ್ರೀತಿಯಿಂದ ಸಾಕುವಂಥದ್ದು. ಯಾಕಂದ್ರೆ ನಾನು ಒಂದು ಇವನು ನಮ್ಮ ಗುಂಡ, ಇವನು ಎಲ್ಲಿ ಹೋದ್ರು ನಮ್ ಜೊತೆನೆ ಇರ್ತಾನೆ. ಬೆಳಿಗ್ಗೆ ಎದ್ದು ಕೊಳ್ಳುವಂಥದ್ದು ನಾವು ಕೊಳ್ಳುವುದಿಲ್ಲ.
ಈಗ ಐವತ್ತು ಕೋಳಿ ಉಂಟಾ ನಿಮ್ಮೊಟ್ಟಿಗೆ? ಐವತ್ತು ಉಂಟಾ?
ಐವತ್ತು ಮೇಲೆ ಅಂತ ಕೆಲವು ಇನ್ನು ಕೆಳಗಡೆ ಇಸ್ಬೇಕು.
ಹಾ
ಈ ತರ ಬಿಡಿಸ್ಬೇಕು ನಾವು, ಬಿಡಿಸಿ ಗೊಬ್ಬರ ಹಾಕುವಂಥದ್ದು.
ಹಾ ಹಾ.
ಗೊತ್ತಾಯ್ತಲ್ಲ?
ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂದೆ. ನಾವಿವತ್ತು ಬೆನ್ನುಮೂಳೆಯ ಅಸ್ತಿತ್ವವನ್ನು ಕಳ್ಕೊಂಡಿರುವಂತಹ ಒಂದು ವಿಶೇಷವಾದ ವ್ಯಕ್ತಿಯ ಜೊತೆ ಮಾತಾಡಲಿಕ್ಕೆ ಬಂದಿದ್ದೇನೆ. ನಾವಿವತ್ತು ಸುಳ್ಯ ತಾಲೂಕಿನ ಮುರುಳ್ಯ ಗ್ರಾಮದ ಕಳತಾಜೆಯಲ್ಲಿದ್ದೇವೆ. ಕಳತಾಜೆ ನವೀನ್ ರವರ ಮನೆಯಲ್ಲಿದ್ದೇವೆ. ಅವರು ಈ ಬೆನ್ನುಮೂಳೆಯ ಅಸ್ತಿತ್ವವನ್ನು ಕಳ್ಕೊಂಡ್ರು ಕೂಡ ಇವತ್ತು ಎಲ್ಲರಂತೆ ಕೈಕಾಲು ಸರಿ ಇರುವವರ ಆಗಿ ಈ ಎಲ್ಲ ಮನೆಯ ಕೆಲಸಗಳನ್ನು ಅವರೊಬ್ಬರೇ ಕೂಡ ಒಬ್ಬರೇ ಮಾಡ್ತಾ ಇರುವಂಥದ್ದು ನಾವು ನೋಡ್ಬೋದು. ಆಡು ಸಾಕಣೆ ಆಗಿರ್ಬೋದು, ಆ, ಕೃಷಿಯ ಕೆಲಸಗಳಾಗಿರ್ಬೋದು, ಬುಡವನ್ನು ಬಿಡಿಸುವ ಕೆಲಸಗಳನ್ನಾಗಿರ್ಬೋದು, ಎಲ್ಲವನ್ನು ಕೂಡ ಅವರು ಒಬ್ಬರೇ ಸ್ವಾವಲಂಬಿಯಾಗಿ ಮಾಡ್ತಾ ಇರುವಂಥದ್ದು. ಅವರ ಜೊತೆ ಮಾತಾಡುವ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಣ್ಣ ನಮಸ್ತೆ.
ಹರಿ ಓಂ.
ಈ ಇನ್ಸಿಡೆಂಟ್ ನಡೆದು ಎಷ್ಟು ಟೈಮ್ ಆಯ್ತು ನೀವು ಅಡಿಕೆ ಮರದಿಂದ ಬಿದ್ದು?
ನಾನು ಟೂ ತೌಸಂಡ್ ಫೋರ್ಟೀನಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಜುಲೈಯಲ್ಲಿ ನಾನು ಅಡಿಕೆ ಮರದಿಂದ ಬಿದ್ದಿರುವಂಥದ್ದು.
ಹಾ ಹ್ಮ್
ಬಿದ್ದ ನಂತರ ಟ್ರೈನಿಂಗ್ ತಗೊಂಡು ಈ ಭಗವದ್ಗೀತೆ ಸಾರಾಂಶವನ್ನೆಲ್ಲ ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಇವಾಗ ಈ ಇಲ್ಲಿವರೆಗೂ ಬಂದಿದ್ದೇನೆ.
ಹ್ಮ್
ಇನ್ನು ಮುಂದಿನ ಜೀವನ ಭಗವಂತ ಭಗವಂತನಿಗೆ ಬಿಟ್ಟಿರುವಂಥದ್ದು.
ಹೌದು, ನಿಮ್ಮ
ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ನಾನು ಇವಾಗ ಈ ಒಂದು ನನ್ನ ಚೈತನ್ಯಕ್ಕೆ ನಾನು ಇಷ್ಟೊಂದು ಕೆಲಸ ಮಾಡಲಿಕ್ಕೆ ನಾನು ಈ ಅಂದ್ರೆ ಡಿಪ್ರೆಷನ್ಗೆ ಹೋಗಿ ಆನಂತರ ಆ ಎದ್ದು ಬರಲಿಕ್ಕೆ ಕಾರಣ, ಮುಖ್ಯ ಕಾರಣ ಭಗವದ್ಗೀತೆ. ಯಾಕಂದ್ರೆ ಭಗವದ್ಗೀತೆ ಮನುಷ್ಯ ಪಾತಾಳಕ್ಕೆ ಬಿದ್ದರೂ ಎದ್ದು ಕೊಡುವಂತ ಶಕ್ತಿ ಆ ಭಗವದ್ಗೀತೆಯಲ್ಲಿದೆ. ನಮ್ಮ ಸನಾತನ ಧರ್ಮದ ಸಾರಾಂಶವೇ ಭಗವದ್ಗೀತೆಯಲ್ಲಿ ಇರುವಂಥದ್ದು. ಯಾಕಂದ್ರೆ ಅದರಲ್ಲಿ ಹೇಳುವ ಮೊದಲ ಸಾರಾಂಶವೇ ಕರ್ಮ ಕರ್ಮಣ್ಯೇ ವಾರಿಕಸ್ತಿ ನಾ ಫಲೇಶು ಕದಚಿತ್ತಂ ಅಂತ. ಯಾಕಂದ್ರೆ ಕರ್ಮವನ್ನ ನಾವು ಕರ್ಮ ಫಲವನ್ನು ಬಯಸ್ಬೇಕು, ಯಾವುದೇ ಕಾರಣಕ್ಕೂ ಕರ್ಮವನ್ನು ನಾವು ಮಾಡ್ಲಿಕ್ಕೆ ಇರುವಂಥದ್ದು ಪ್ರೀತಿಯಿಂದ. ಆದ್ರೆ ದ್ವೇಷ ಬಿಡ್ಬೇಕು. ಇದಕ್ಕೂ ಜಗತ್ತಿಗೆ ಭಗವದ್ಗೀತೆಯಲ್ಲಿ ಕೊಟ್ಟಿರುವಂತ, ಯಾಕಂದ್ರೆ ಧರ್ಮವನ್ನು ಕೊಟ್ಟಿರೋದು. ಆ ಧರ್ಮವನ್ನ ಜಾತಿ ಮಾಡಿಕೊಂಡು ಇಡೀ ಜಗತ್ತಿಗ ಜಾತಿ ಮಾಡಿಕೊಂಡು ಸ್ವಾರ್ಥದ ಕಡೆಗೆ ವಾಲ್ತಾ ಇದೆ. ಸ್ವಾರ್ಥ ಮೋಸ ಈ ಇದರ ಇದು ಇದರ ಅಂತ್ಯವು ಕೂಡ ಆಗುವಂಥದ್ದು ಈ ಸ್ವಾರ್ಥದಿಂದನೇ ಆಗುವಂಥದ್ದು. ಹಾಗಾದ್ರೆ ಪ್ರತಿಯೊಂದು ಯುಗದ ಅಂತ್ಯವು ಆರಂಭವು ಸ್ತ್ರೀಯಿಂದನೇ ಆಗಿರುವಂಥದ್ದು. ಅದಕ್ಕೆ ಸ್ತ್ರೀಯನ್ನ ಗೌರವಿಸುವಂತ ದೇಶ ನಮ್ಮದು ಭಾರತ. ಇಲ್ಲಿ ಯತ್ರ ನಾರ್ಯಸ್ತಿ ಪೂಜ್ಯಸ್ತಿ ತತ್ರ ದೇವತಾರಮಂತೆ. ಯಾಕಂದ್ರೆ ಸ್ತ್ರೀಯರು ಸ್ತ್ರೀಯ ಸ್ತ್ರೀಯನ್ನು ಪೂಜಿಸಬೇಕು, ಹಾಗೆ ಪುರುಷರು ಅವರ ಧರ್ಮವನ್ನು ಪಾಲನೆ ಮಾಡಬೇಕು. ಯಾಕಂದ್ರೆ ಧರ್ಮ ಪಾಲನೆ ಮಾಡಿದ್ರೆ ಮಾತ್ರ ನಮ್ಮ ಈ ಭಗವದ್ಗೀತೆ ಸಾರಾಂಶಕ್ಕೆ ಮೂಲ ಒಂದು ಕಾಣಿಕೆ ನೀಡುವಂಥದ್ದು ನಾವು. ಅದಕ್ಕೆ ಭಾರತ ಇವಾಗ ಪ್ರತಿ ಜಗತ್ತಿಗೆ ಸಾರ ಸಾರ್ತಾ ಇರುವಂಥದ್ದು ವಿಶ್ವ ಶಾಂತಿ ಮಂತ್ರವನ್ನ. ಯುದ್ಧ ಬೇಡ, ದ್ವೇಷ ಬೇಡ, ಈ ತರ ಜಗತ್ತಿಗೆ ವಿಶ್ವ ಗುರುವಾಗಿ ಭಾರತ ಮುನ್ನಡೆಯುತ್ತಿದೆ. ಅದಕ್ಕೆ ನಮ್ಮ ನಮ್ಮ ಸಹಕಾರ ಬೇಕು. ಸ್ವಾರ್ಥಿಗಳಿಗೆ ಇದು ಅರ್ಥ ಆಗಲ್ಲ. ಜಗತ್ತ ದೇಶವನ್ನು ಹಾಳು ಮಾಡುವಂಥದ್ದು, ದೇಶದ ಧರ್ಮ ಧರ್ಮಗಳ ಗಲಾಟೆ ಮಾಡುವಂಥದ್ದು ಅದು ಸ್ವಾರ್ಥಿಗಳಿಗೆ ಮಾತ್ರ. ಯಾವುದೇ ಕಾರಣಕ್ಕೂ ಸ್ವಾರ್ಥ ಅನ್ನೋದು ಇರಬಾರ್ದು.
ನೀವು ಈಗ ಕೃಷಿ ಕೆಲಸಗಳಲ್ಲಿ ತೊಡಗಿದ್ದೀರಿ, ಎಲ್ಲ ವೀಲ್ ಚೇರ್ ಅಲ್ಲಿ ಹೋಗಿ ಮಾಡುವಂತದ್ದೇ ಹೇಗೆ?
ಹೌದು ಹೌದು ಹೌದು.
ಯಾವುದೆಲ್ಲ ಕೃಷಿ ಉಂಟು ನಿಮ್ಮೊಟ್ಟಿಗೆ ಈಗ?
ನಮ್ಮ ಹತ್ರ ಇವಾಗ ನಮ್ ನಮ್ ನಾನು ಮಾಡುವಂತ ಯಾವ್ದಿದ್ರು ಸಮಗ್ರ ಕೃಷಿಯಲ್ಲಿ ಮೊದಲು ನಮ್ದು.
ಹ್ಮ್.
ಯಾಕಂದ್ರೆ ಕೃಷಿಕನಿಗೆ ಕಲ್ ಕೃಷಿಕ ಕೃಷಿಕ ಆದವನು ಅವನು ಕಳ್ಕೊಳ್ಳಿಕ್ಕೂ ತಯಾರಿರ್ಬೇಕು, ಪಡ್ಕೊಳ್ಳಿಕ್ಕೂ ತರಬೇಕು ತಯಾರಿರ್ಬೇಕು.
ಹೌದು ಹೌದು.
ಯಾಕಂದ್ರೆ ಅವನು ಕಳ್ಕೊಳ್ಳೋದೇ ಅತಿ ಹೆಚ್ಚು ಕೃಷಿಕ ಅಂದ್ರೆ ಅವನಿಗೆ ಜೀವನದಲ್ಲಿ ಕಳ್ಕೊಳ್ಳೋದು, ಅವನಿಗೆ ಸೋಲು ಅನ್ನೋದು ಯಾವಾಗಲೂ ಇರ್ತದೆ.
ಹೌದು. ಇದ್ದದ್ದು.
ಸೋಲು ಖಚಿತ, ಗೆಲುವು ಉಚಿತ ಅವನಿಗೆ.
ಹೌದು.
ಯಾಕಂದ್ರೆ ಕೃಷಿಕರ ಮೂಲ ಇದು ಅಷ್ಟೇ.
ಹೌದು.
ಅದೇ ಇವಾಗ ಸಮಗ್ರ ಕೃಷಿಯಲ್ಲಿ ನಾವೆಲ್ಲ ಮಾಡಿಕೊಂಡಿರುವಂಥದ್ದು. ಈಗ ಮೂಲ ಬೆಲೆ ಅಡಿಕೆ, ಕಾಳುಮೆಣಸು, ತೆಂಗು.
ಹೌದು.
ಇವಾಗ ಮೊನ್ನೆ ಕಾಫಿ ಗಿಡ ಸ್ವಲ್ಪ ಒಂದು ನೂರು ಕಾಫಿ ಗಿಡ ನೆಡಿದೆ. ಯಾಕಂದ್ರೆ ಅದರ ಕಾಫಿ ಗಿಡ ನಮ್ಗೆ ಆಗ್ತದಿಲ್ವ ಅಂತ ಗೊತ್ತಿರ್ಲಿಲ್ಲ.
ಹ್ಮ್.
ನಮ್ಮ ಊರಿನ ಈ ದಕ್ಷಿಣ ಕನ್ನಡಕ್ಕೆ ಕಾಫಿ ಆಗ್ತದ ಅಂತ ಗೊತ್ತಿಲ್ಲ.
ಹ್ಮ್.
ಯಾಕಂದ್ರೆ ಅದು ಮಡಿಕೇರಿ, ಸಕಲೇಶ್ಪುರ ಈ ತರ ತಂಪು ವಾತಾವರಣ ಇರುವಂತ ಕಡೆಗೆ.
ಹ್ಮ್. ಹ್ಮ್. ಹ್ಮ್.
ಈಗ ಒಂದು ಎರಡು ಮೂರು ವರ್ಷಕ್ಕೆ ಮುಂಚೆ ನಾನು ಕಾಫಿ ಗಿಡವನ್ನು ಹಾಕಿದ್ದೆ, ಅದರಲ್ಲಿ ಫಸಲು ಬಂದಿದೆ ಇವಾಗ. ಅದಕ್ಕೋಸ್ಕರ ಈ ವರ್ಷ ಒಂದು ನೂರು ನಮ್ಮ ಗುರುಗಳಾದ ಗುರುಪ್ರಸಾದ್ ಅವರು, ಪಂಜೆ ಅಂತ ಅವರು, ಅವರು ನನಗೆ ಉಚಿತವಾಗಿ ಕೊಟ್ಟರು. ಅವರು ಎಲ್ಲ ಯಾರಿಗಾದ್ರೂ ದುಡ್ಡು ತಗೊಳ್ಳಿ, ನಿಂಗೆ ತಗೊಳ್ಳೋದ್ರೆ ನಿನ್ನ ನಡು ಅದರ ಮತ್ತೆ ನಂಗೆ ಯಾವ ತರ ಇದೆ ಅಂತ ಹೇಳುವಂತ.
ಹ್ಮ್.
ಯಾಕಂದ್ರೆ ಅದು ಆಗ್ತದೆ ಅನ್ನೋದೇ ಇದೆ ನಮ್ಗೆ.
ಹೌದು.
ಕಾಫಿ ಗಿಡ ನಮ್ಮ ಕಡೆ ಊರ ಕಡೆ ಆಗ್ತದೆ ರೋಬಸ್ಟ್. ಯಾಕಂದ್ರೆ ಈ ಅಡಿಕೆ ಮರಕ್ಕೆ ಇರುವಂತ ಕೆಲವು ಭವಿಷ್ಯ ಇವಾಗ ಕಡಿಮೆ ಉಂಟು, ಕಾಣ್ತಾ ಉಂಟು ಈಗ. ಅದಕ್ಕೆ ಕಾಫಿ ಗಿಡ ನಾವು ಮಿಶ್ರ ಬೆಲೆಯನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ.
ಇದು ಇದು ನೀವು ಆಡು ಸಾಕಣೆ ಸಾವಯವ ಕೃಷಿಗೋಸ್ಕರ, ಗೊಬ್ಬರಕ್ಕೋಸ್ಕರ.
ಒಂದಿಲ್ಲದ್ರೆ ಒಂದು ಬರ್ತದೆ ಜೀವನ. ಹಾ, ಆಡು ಸಾಕಣೆ ಸಾವಯವ. ಯಾಕಂದ್ರೆ ನಾವು ಈ ಇದಿದೆಲ್ಲ ನಮ್ಮ ಯಾವುದು ರಾಸಾಯನಿಕ ಗೊಬ್ಬರ ಹಾಕ್ತೇವೆ, ಹಾಕಿದ್ರೆ ನಿಧಾನಕ್ಕೆ ಈ ಮಣ್ಣಿನ ಫಲವತ್ತತೆಯನ್ನ ಕಳ್ಕೊಳ್ತೇವೆ.
ಹ್ಮ್.
ನಮ್ಮ ಮುಂದಿನ ಪೀಳಿಗೆಗೆ ಈ ನಾವು ಬರ ಈ ಮಣ್ಣನ್ನು ಕೊಡ್ಬೇಕಲ್ಲ, ಅವ್ರು ಮತ್ತೆ ಯಾವ್ದು ಇದರಲ್ಲಿ ಬೆಳೆಯುವಂತದ ಶಕ್ತಿ ಕಳ್ಕೊಂಡ್ರೆ ಈ ಮಣ್ಣನ್ನ ಯಾರು ಕಾಪಾಡ್ಕೊಳ್ತಾರೆ?
ಹೌದು. ಹೌದು.
ಯಾಕಂದ್ರೆ ನಮ್ಮ ಭಗವದ್ಗೀತೆಯ ಮೊದಲ ಸಾರಾಂಶ, ಮೊದಲ ನಂತರ ಸಾರಾಂಶ ಎಲ್ಲ ಏನು, ಪಂಚಭೂತಗಳನ್ನ ಪ್ರೀತಿ ಮಾಡ್ಬೇಕು, ಪಂಚಭೂತಗಳನ್ನ ರಕ್ಷಣೆ ಮಾಡ್ಬೇಕು, ಗೌರವಿಸ್ ಗೌರವಿಸ್ಬೇಕಲ್ಲ.
ಹ್ಮ್. ಹೌದು. ಹೌದು.
ಇದು ಪಂಚಭೂತಗಳನ್ನ ಹಾಳು ಮಾಡ್ಕೊಂಡು ಹೋದ್ರೆ ಮನುಷ್ಯ, ಅದಕ್ಕೆ ಭಗವದ್ಗೀತೆನ ಪ್ರತಿಯೊಂದು ಜೀವನದಲ್ಲಿ ಅಳವಡಿಸಿಕೊಳ್ಳ ಅಂತ ಹೇಳುವಂತ.
ಇದು ಈಗ
ಪಂಚಭೂತಗಳನ್ನ ನಾವು ಹಾಳು ಮಾಡಿದ್ರೆ ನಮ್ಮ ಪಿ ಮುಂದಿನ ಪೀಳಿಗೆಗೆ ಅದು ಇಲ್ಲ. ಯಾಕಂದ್ರೆ ಅದಕ್ಕ ಇದು ಇವಾಗ ಬೀಟಲ್ ಎರಡು ತಂದಿದ್ದೇನೆ.
ಇದು ಆಡಲ್ಲಿ ಯಾವುದು ಇದು ತಳಿ? ಬಿಟಲ ಹಾ ಅದಾ?
ಒಂದು ಆ ದೊಡ್ಡದು ಈಗ ಇದು ಗಬ್ಬದು, ಇವಾಗ ಬರೋ ತಿಂಗಳು ಕರು ಹಾಕೋ ಅಂದಾಜು, ಈ ತಿಂಗಳ ಬರೋ ತಿಂಗಳೇನ, ಇವಾಗ ಡಿಸೆಂಬರ್ ಅಲ್ಲ, ಡಿಸೆಂಬರ್ ತಿಂಗಳ ಕರು ಹಾಕುವಂಥದ್ದು.
ಹಾ. ಹಾ. ಹಾ.
ಇದು ಎರಡು ಊರಿದ್ದು ನಾಟಿ.
ಹಾ. ಹಾ.
ಇದರ ಹೆಸರು ಬಾನು ಬೈರ. ಇದು ಸಿಲ್ಲಿಲಲ್ಲಿ, ಅದು ಬಾ ಇದು ಬಬ್ಲಿ, ಇದು ಬಾನು.
<laughs> ಹಾ. ಹಾ. ಹಾ.
ಯಾಕಂದ್ರೆ ನಾವು ಪ್ರೀತಿಯಿಂದ ಸಾಕುವಂಥದ್ದು. ಯಾಕಂದ್ರೆ ನಾನು ಒಂದು ಟ್ರೀಟ್ಮೆಂಟ್ ಮದ್ದಂತ ಏನು ಕೊಟ್ಟಿಲ್ಲ ಅದಕ್ಕೆ, ಮಾತ್ರೆ, ಟ್ಯಾಬ್ಲೆಟ್ ಅಥವಾ ಸಿರಪ್ ಏನು ಕೊಟ್ಟಿಲ್ಲ ಅದಕ್ಕೆ.
ಹಾ. ಹಾ. ಹಾ.
ಪ್ರೀತಿನ ಒಂದು ಹೊಡೆಯುವಂಥದ್ದಿಲ್ಲ. ಯಾವ ಅವರು ತಂಗಿ ಏನಾದ್ರು ಹೊಡೆದ್ರೆ ಇದು ನನ್ನ ಹತ್ರನೇ ಬರೋದು ಕೂತ್ಕೊಂಡು.
ಹಾ. ಹಾ.
ಯಾರು ಬೈರ ಎಲ್ಲವೂ ಅಷ್ಟೇ, ಎಲ್ಲ ನನ್ನ ಹೊರಗಡೆ ಬಿಡೋದು.
ನೀವು ಹೊರ ಹೊರಗಡೆ ಬಿಡ್ತೀರಾ ನೀವು ಹೇಗೆ?
ದಿವಸಕ್ಕೆ ಒಂದು ಗಂಟೆ ನಾವು ಮೇಲಕ್ಕೆ ಬಿಡುವಂಥದ್ದು ಇದನ್ನು, ಒಂದೇ ಗಂಟೆ ಒಂದೇ ಗಂಟೆ.
ಹಾ ಹಾ ಒಂದು ಗಂಟೆ. ಹಾ.
ಆ ನಂತರ ನಮ್ಮ ಕೈಯಲ್ಲಿ ಏನಾದ್ರು ತಕೊಂಡೊಂದು ಸ್ವಲ್ಪ ಹಾಕುವಂಥದ್ದು.
ಹಾ. ಹಾ.
ಏನ್ ಹಾಕಿದ್ರು ತಿಂತವೆ.
ಹಾ.
ಹಾಕಿದ್ರೆ ಯಾವ ಸೊಪ್ಪನ್ನಾದ್ರೂ ತಿಂತವೆ.
ಹಾ.
ಅವು ಮೇಯ್ಕೊಂಡು ಹೋಗುವಂತ ನೂರೊಂದು ಗಿಡಮೂಲಿಕೆ ತಿನ್ಬೇಕಂತ ಈ ಆಡುಗಳ ಇದು.
ಹಾ ಹಾ ಹಾ
ಹುಟ್ಟಿನಿಂದ ಈ ಆಡಿನ ಹುಟ್ಟೆ ಅಷ್ಟೇ.
ಹಾ
ಯಾಕಂದ್ರೆ ನೂರೊಂದು ಗಿಡ ಮೂಲಿಕೆನೇ ಬೆಳಿಬೇಕು, ಅದು ಅದಕ್ಕೆ ಅಷ್ಟು ಶಕ್ತಿ ಅಂತದೆ. ಈಗ ಮನುಷ್ಯನಿಗೆ ನಾನು ನಾವು ಯಾವ್ದನ್ನು ಸಾಕಿದ್ರೆ ಅದನ್ನು ಸಾಯಿಸುದಿಲ್ಲ.
ಹೌದೌದು.
ನಮ್ಮ ಸನಾತನ ಧರ್ಮದಲ್ಲಿ ಸಾಕಿಕೊಳ್ಳುವಂಥದ್ದು ಯಾವುದಿಲ್ಲ, ಪ್ರೀತಿಸುವಂಥದ್ದು ಯಾವ್ದು.
ಇದಕ್ಕೆ ಹೇಗೆ ಹೆಸರಿಟ್ಟಿದ್ದೀರಿ ಚಿಕ್ಕ ಕೋಳಿ?
ಇದು ಗುಂಡ, ಇವನು ಗುಂಡ ಗುಂಡ ಇವನು ನಮ್ಮ ಗುಂಡ.
ಹೇಗೆ?
ಇವನು ಎಲ್ಲಿ ಹೋದ್ರು ನಮ್ಮ ಜೊತೆನೆ ಇರ್ತಾನೆ. ಬೆಳಿಗ್ಗೆ ಎದ್ದು ಹೋದ್ರೆ ನೇಯ್ದು ಬರುವಂತದ್ದು ಸಾಯಂಕಾಲನೇ.
ಹಾ ಹಾ.
ಆ ತರ ಪ್ರೀತಿಯಿಂದ ಸಾಕ್ಬೇಕಷ್ಟೇ, ನಾವು ಯಾವ್ದನ್ನು ಕೊಡುವಂಥದ್ದಿಲ್ಲ, ಸಾಯಿಸುವಂಥದ್ದಿಲ್ಲ. ಆ ತರ ನಮ್ಗೆ ಪ್ರೀತಿ ಮುಖ್ಯ, ಅದು ಕೊಡ್ತದೆ ಪ್ರೀತಿ ಅಲ್ವಾ. ಕೋಳಿನೂ ಅಷ್ಟೇ, ಪ್ರತಿಯೊಂದೇ ಅಷ್ಟೇ.
ಕೋಳಿಯಲ್ಲಿ ಎಷ್ಟುಂಟು ನಿಮ್ಮೊಟ್ಟಿಗೆ ಕೋಳಿ?
ಕೋಳಿ ಒಂದು ಇವಾಗ ನಾ ನಲ್ವತ್ತೈದು ಐವತ್ತುಂಟು, ಉಳ್ದದನ್ನ ಇವಾಗ ಮೊನ್ನೆ ಕೊಟ್ಟಾಗಿದೆ. ನಾವು ಕೋಳಿನ ಅಷ್ಟೇ, ನಾವು ಸಾಯಿಸುದಿಲ್ಲ ಅಷ್ಟು ಈಸಿಯಾಗಿ.
ಹಾ ಹಾ.
ಯಾರಾದ್ರೂ ನಂಟರು, ಯಾಕಂದ್ರೆ ನಾವು ಸಾಕಿದ್ರೆ ಅದನ್ನು ತಿನ್ಲಿಕ್ಕೆ ಆಗುದಿಲ್ಲ ನಮ್ಗೆ.
ಹೌದೌದೌದು. ಎಷ್ಟು ಈಗ ಐವತ್ತು ಕೋಳಿ ಉಂಟಾ ನಿಮ್ಮೊಟ್ಟಿಗೆ?
ಕೊಳ್ಳುವಂಥದ್ದು ನಾವು ಕೊಳ್ಳುವುದಿಲ್ಲ.
ಐವತ್ತುಂಟಾ?
ಐವತ್ತು ಮೇಲೆ ಅಂತ ಕೆಲವು ಇನ್ನು ಕೆಳಗಡೆ ಇರಬೇಕು.
ಹ್ಮ್
ಮೊನ್ನೆ ಜಾಸ್ತಿ ಇತ್ತು, ಅದನ್ನೆಲ್ಲ ಕೊಟ್ಟೆ.
ಹ್ಮ್
ದೊಡ್ಡದು ಹುಂಜಗಳೆಲ್ಲ ಇದ್ರು. ಮೊನ್ನೆ ವಿಡಿಯೋ ನೋಡಿ ತುಂಬಾ ಜನ ಫೋನ್ ಮಾಡಿದ್ರು, ಮುಂಬೈ, ಮಂಗಳೂರು ಮತ್ತೆ ಸಿರ್ಸಿ ಈ ಕಡೆ ಒಂದು ತುಂಬಾ ಜನ ಫೋನ್ ಫೋನ್ ಮಾಡಿದ್ರು, ಬೆಂಡೆಕಾಯಿ ಬೀಜ ಬೇಕು, ಕೋಳಿ ಬೇಕು ಅಂತ ಎಲ್ಲ.
ಹ್ಮ್ ಹ್ಮ್ ಹಾ
ನಾಟಿ ನಾವು ಸಾಕೋದು ನಾಟಿ ಅಲ್ಲ ಇದು, ಬಿಟ್ಟು ಸಾಕು ಅಂತ ನಾವು ಗುಡೋಲಿಗೆ ಸಾಕೋದಿಲ್ಲ ಇದನ್ನ.
ಹಾ ಹಾ ಹೌದೌದು.
ಬೆಳಿಗ್ಗೆ ಆರು ಗಂಟೆಗೆ ಬಿಡ್ತೇವೆ.
ಹಾ ಹಾ ಹಾ
ಬೆಳಿಗ್ಗೆ ಆರು ಗಂಟೆ ನಾನು ಎದ್ದೇಳ್ಬೇಕಾದ್ರೆ ಅದು ಬರ್ತವೆ ನನ್ನ ಜೊತೆ, ನಾನು ಬಿಡ್ತೇನೆ ಹೋಗಿ.
ಹೌದೌದು.
ರಾತ್ರಿ ಆರು ಗಂಟೆಗೆ ಒಳಗಡೆ ಗೂಡು ಒಳಗೆ ಸೇರುವಂಥದ್ದು.
ಹಾ ಹಾ
ಅದಕ್ಕೆ ಕೂಡ ಏನಿಲ್ಲ ಟ್ರೀಟ್ಮೆಂಟ್, ಯಾವುದೇ ಮದ್ದು ಕಫದ ಏನಿಲ್ಲ. ಯಾಕಂದ್ರೆ ಭತ್ತ ಅದ್ರ ಕಫ ಆಗ್ಲಿಕ್ಕೆ ಬಿಡುದಿಲ್ಲ ಭತ್ತ. ಈ ಮತ್ತೆ ರೇಷನ್ ಅಕ್ಕಿ ರೇಷನ್ ಅಕ್ಕಿ ಮತ್ತೆ ಏನಾದ್ರು ಫುಡ್ ಹಾಕಿದ್ರೆ ಅದಕ್ಕೆ ಕಾಯಿಲೆ ಜಾಸ್ತಿ.
ಹಾ ಭತ್ತ ಮಾತ್ರ ಹಾಕುವಂತ ನೀವು? ಹಾ
ಇವು ಇವು ಅದಕ್ಕೆ ತುಂಬಾ ಇದು ಏನಂದ್ರೆ ಶಕ್ತಿ ಇರುವಂತದ್ದು ನಾಟಿ ಕೋಳಿಗಳು.
ಹೌದೌದು
ಮತ್ತೆ ನಮ್ಗೆ ಅದರಿಂದ ಅದರ ಒಂದೊಂದು ಪ್ರತಿಯೊಂದು ಗೊಬ್ಬರ ಅದು ಇಲ್ಲ ಎಲ್ಲಾ ಕಡೆ ತೋಟದಲ್ಲಿ ಹೋಗ್ತೇವಲ್ಲ, ಒಂದೊಂದು ಹಿಕ್ಕೆ ಪ್ರತಿಯೊಂದು ಕಡೆ ಹಾಕಿದ್ರು ಅದು ನಮ್ಮ ಭೂಮಿಯಲ್ಲಿ ನಮ್ಮ ಈ ಎರೆಹುಳಕ್ಕೆ ಎಲ್ಲ ಒಂದು ತಿನ್ಲಿಕ್ಕೆ ಅಂತದ್ದು ಆಗುವಂಥದ್ದು.
ಹೌದೌದು. ಹ್ಮ್
ಎರೆಹುಳ ಬೇಕು ಭೂಮಿಗೆ ಮೈನ್, ಯಾಕಂದ್ರೆ ಕೃಷಿಕನ ಬೆನ್ನ ಎಲುಬೇ ಎರೆಹುಳ ಅಲ್ವಾ.
ಹೌದೌದು. ಫಲವತ್ತತೆಗೋಸ್ಕರ. ಹೌದೌದು. ಹೌದು
ಯಾಕಂದ್ರೆ ಮಣ್ಣನ್ನ ಒಂದು ಫಲವತ್ತತೆ ಮಾಡುವಂಥದ್ದು ಈ ಎರೆಹುಳದಿಂದ ಸಾಧ್ಯ ಅಲ್ವಾ.
ಹೌದು ಹೌದು
ಹಾಗೆ ಈ ಕೋಳಿಗಳು ಅದನ್ನ ಹಿಕ್ಕೆ ಹಾಕುವಂಥದ್ದು, ಅವು ತಿನ್ ತಿಂತವೆ ಎರೆಹುಳಗಳು, ಅಥವಾ ಗೊಬ್ಬರ, ಇದು ಗೊಬ್ಬರ ಆಗ್ತದೆ ತೋಟಕ್ಕೆಲ್ಲ ಪ್ರತಿಯೊಂದು ಕಡೆ.
ಹೌದು ಹೌದು ಹೌದು.
ನಮ್ಗೆ ಅದು ಕಾಣುದಿಲ್ಲ, ಹಿಕ್ಕೆ ಸ್ವಲ್ಪ ಸ್ವಲ್ಪ ಎಲ್ಲ ಅಲ್ಲಿ ಅಲ್ಲಿ ಅದು ಇವಾಗ ಅಂಗಳದಲ್ಲಿಯೇ ತುಂಬಾ ಹಾಕಿರ್ತೇವಲ್ವಾ.
ನೋಡಿ.
ಕ್ಲೀನ್ ಮಾಡ್ಬೇಕು, ಡೈಲಿ ಕ್ಲೀನ್ ಮಾಡ್ಬೇಕು. ಯಾಕಂದ್ರೆ ಡೈ ಡೈಲಿ ಇದರ ಕೆಲಸ ಉಂಟು, ಡೈಲಿ ಕ್ಲೀನ್ ಮಾಡ್ಬೇಕು.
ಹೌದೌದು
ಇಲ್ಲಾಂದ್ರೆ ನಮ್ಗೆ ಸಾಕುವಂಥದ್ದು ಇನ್ನು ಸಾ ಕೋಳಿಗಳನ್ನ ಸಾಕ್ಬೇಕಾದ್ರೆ ಪ್ರತಿಯೊಂದು ದಿವಸ ನಾವು ನೆಲ ಇದು ಅಂಗಲ ಅದ್ರ ಹತ್ರ ಎಲ್ಲ ಗುಡಿಸ್ಬೇಕು. ಇಲ್ಲ ಅಂತಂದ್ರೆ ಕೋಳಿಗಳು ನಮ್ಗೆ ಕೋಪ ಬರ್ತದೆ ಕೋಳಿಗಳ ಹತ್ರ, ಹೌದಲ್ವಾ.
ಹೌದು ಹೌದೌದು.
ಕೋಳಿಗಳು ಸಾಕಬಾರ್ದು ಅಂತ ಅಮ್ಮ ಈಗ ಬೈತಾರೆ, ಅಮ್ಮ ಬೈತಾರೆ, ಎಲ್ರು ಬೈತಾರೆ ಕೋಳಿ ಸಾಕುದು ಯಾಕಂತ.
ನೋಡಿ ನೋಡಿ ಈ ಒಂದು. ಹೌದು
ಆದ್ರೆ ಅದನ್ನ ದಿನ ಕ್ಲೀನ್ ಮಾಡಿದ್ರೆ ನಮ್ಗೆ ಏನು ಅದು ತೊಂದರೆ ಕೊಡುವಂಥದ್ದಲ್ಲ. ಕೋಳಿಗಳಾಗ್ಲಿ ಯಾವುದೇ ಆಗ್ಲಿ ದಿನ ಗುಡಿಸ್ತೇನೆ ನಾನು, ಮತ್ತೆ ತೋಟಕ್ಕೆ ಹೋಗ್ತೇವೆ.
ಹೌದು ಹೌದು ಹೌದು. ಹುಂಜ ಹುಂಜ ಸಿಗ್ತದಾ ಹಿಡೀಲಿಕ್ಕೆ?
ಅದು ಸಿಕ್ಕುದಿಲ್ಲ ಅಂತ ಈಗ ಸ್ವಲ್ಪ ಜನ ಇದ್ದಾರಲ್ಲ, ಇಲ್ಲಾಂದ್ರೆ ಕರೆಕ್ಟ್ ಎಲ್ಲ ಸಿಗ್ತವೆ, ಏನ್ ತೊಂದ್ರೆ ಇಲ್ಲ.
ಹಾ
ನಮ್ಮ ಮೇಲೆ ಒಂದು ತಿನ್ಲಿಕ್ಕೆ ಹಾಕುವಾಗ ಕೂತಲ್ಲ ಅಂತ ನೀವು ಇದ್ರಲ್ಲ ಈಗ, ಅದಕ್ಕೆ ಬರ್ತಾ ಇಲ್ಲ.
ಹೌದೌದು.
ಇನ್ನು ಕೆಳಗಡೆ ಆಯ್ತು, ಕೆಲವು ಇದ್ದಾವೆ, ಕೆಳಗಡೆ ಹೋಗಿರ್ಬೋದು ಅದು.
ಹಾ ಹಾ. ಅದು ಬೆಂಡೆ ಯಾವ ತರದ ಬೆಂಡೆ?
ಅದು ನಮ್ಮ ಮರ ಬೆಂಡೆಕಾಯಿ ಅಂತ ನಮ್ಮ ಊರಿದ್ದದು ನಾಟಿ.
ಹಾ ಹಾ
ನಮ್ಗೆ ಇಲ್ಲಿ ಸೂರಪ್ಪಣ್ಣ ಅಂತ ಒಬ್ರು ನಮ್ಮ ಮನೆ ಹತ್ರದವರು ಒಂದು ಬೀಜ ಒಂದು ಕೊಟ್ಟರು. ಅದು ಅಲ್ಲೇ ಬೀಳುದು, ಅಲ್ಲೇ ಆಗುದು, ನಾವು ಅದನ್ನು ಮುಟ್ಲಿಕ್ಕಿಲ್ಲ.
ಹಾ. ಅದರಲ್ಲಿ ಕೊಯ್ದ್ರೆ ಒಂದು ಎರಡು ಮೂರು ಕೆಜಿ ಸಿಗ್ಬೋದಾ ಅಂತ.
ಕೊಯ್ದ್ರೆ ದಿವಸ ಅರ್ಧ ಕೆಜಿ ಮುಕ್ಕಾಲು ಕೆಜಿ ಸಿಗ್ತದೆ, ನಾವು ಕೊಯ್ಯುದಿಲ್ಲ ಅದನ್ನ.
ಹಾ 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 ಹಾ
ಅದು ಯಾಕಂದ್ರೆ ನಾವು ಅದು ಇದೇ ಮೊನ್ನೆಯಿಂದ ಸ್ವಲ್ಪ ನಮ್ಮ ಮನೆಯಲ್ಲಿ ಫಂಕ್ಷನ್ ಆಯ್ತಲ್ಲ, ಅದಕ್ಕೆ ಕೊಯ್ದದ್ದು ಕಡಿಮೆ ಆಯ್ತು.
ಹಾ
ಅಮ್ಮ ಹಾಸ್ಪಿಟಲ್ ಅಲ್ಲಿ ಇದ್ದರು, ಇಲ್ಲಾಂದ್ರೆ ಅಮ್ಮ ಕೊಯ್ದು ಮಾಡ್ತಾರೆ ಅದನ್ನ.
ಹಾ ಹಾ. ಅಂಗಡಿ ಕೊಡ್ತೀರಾ ನೀವು?
ಇಲ್ಲ ಇಲ್ಲ, ಅಂಗಡಿ ಕೊಡುದಿಲ್ಲ. ನಮ್ಮ ಮನೆಗೆ ಬೇಕಂದ್ರೆ ತರಕಾರಿ ನಾವು ಬೆಳ್ಕೊಳ್ಳುವಂಥದ್ದು.
ಹಾ.
ನಾವು ಹೊರಗಡೆಯಿಂದ ತರುವಂಥದ್ದು ನೀರುಳ್ಳಿ, ಟೊಮೆಟೊ ಜಾಸ್ತಿ ಅದಲ್ಲೇ ಇರ್ತದೆ, ಮತ್ತೆ ಉಣಗಿ ಬಿದ್ದು ಅಲ್ಲೇ ಸಸಿ ಆಗುವಂಥದ್ದು.
ಅಲ್ಲ, ಜಾಸ್ತಿ ಆದ್ದನ್ನು ಜಾಸ್ತಿ ಆದ್ದನ್ನು ಹಾ ಹಾ.
ಅದಕ್ಕೇನು ಗೊಬ್ಬರ ಹಾಕ್ಲಿಕ್ಕಿಲ್ಲ ಆ ತರ.
ಹ್ಮ್ ಹ್ಮ್. ಇದು ಎಷ್ಟು ಟೈಮ್ ಬೇಕು ಇಳುವರಿ ಬರ್ಬೇಕಾದ್ರೆ?
ಇದು ಆರು ತಿಂಗಳ ನಂತರ ಆಗುವಂಥದ್ದು. ಒಂದು ಹೆಚ್ಚು ಕಡಿಮೆ ಒಂದೂವರೆ ಎರಡು ವರ್ಷ ಮೂರು ವರ್ಷನೂ ಇರ್ತದೆ, ತೊಂದ್ರೆ ಇಲ್ಲ. ಅದನ್ನು ಸಹ ನಾವು ಗೊಬ್ಬರ ಎಲ್ಲ ಹಾಕಿದ್ರೆ, ಆಡು ಗೊಬ್ಬರ ಹಟ್ಟಿ ಗೊಬ್ಬರ ಏನಾದ್ರೆ ಅದು ತುಂಬಾ ಆಯುಷ್ಯ ಜಾಸ್ತಿ ಅದಕ್ಕೆ.
ಹಾ. ಇದು ಬಿಸಾಡಿದ ಬೀಜದಿಂದ ಆಗಿರುವಂತದ್ದಲ್ಲ?
ಅಲ್ಲೇ ಬಿದ್ದು ಆಗಿರುವಂತದ್ದು. ನಾವೇನು ಅದು ಎಲ್ಲ ಮೊದಲೊಂದು ಗಿಡ ಆಯ್ತಾ, ಅದು ಕಂಟಿನ್ಯೂ ಆಗ್ತಾ ಇದೆ ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ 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 ಕಂಟಿನ್ಯೂ ಆಗ್ತದೆ.
ಹಾ. ಹೌದು.
ಯಾಕಂದ್ರೆ ಸ್ವಲ್ಪ ಹಳೇದಾದ್ರೆ ನಾವು ಮರ ಕಡಿತೇವಲ್ಲ, ಮತ್ತೆ ಅದು ಬೀಳ್ತದೆ, ಅದರಿಂದ ಬೀಜ ಬಿದ್ದದ್ದು ಮಳೆಗಾಲಕ್ಕೆ ಮತ್ತೆ ಹುಟ್ಟಿಕೊಳ್ತದೆ, ನಂತರ ಆಗುವಂಥದ್ದು.
ಹ್ಮ್. ಹೌದು. ಹಾ, ಹಾಗೆ ಹಾಗೆ. ಅದೇ ಅದೇ.
ಹಾಗೆ ನಾವು ಅಷ್ಟೇ, ನಮ್ಗೆ ಬೇಕಾದಪ್ಪ ಇದು ಯಾವುದು ಹಣ್ಣು ತರಕಾರಿ ಎಲ್ಲ ಮಾಡ. ಹಣ್ಣು ನೋಡಿ, ಅಲ್ಲಿ ಮಾವಿನ ಇದಿದೆ, ನೇರಳೆ ಇದೆ, ಆ ಚೇಪೆಕಾಯಿ ಇದೆ, ರ್ಯಾಂಬುಟನ್ ಇದೆ, ಪಪ್ಪಾಯ ಇದೆ, ಪೈನಾಪಲ್ ಇದೆ, ಎಲ್ಲ ನಾವಿಲ್ಲೇ ಬೇಕು.
ಹ್ಮ್ ಹ್ಮ್. ಹಾ ಹಾ
ನುಗ್ಗೆಕಾಯಿ, ನುಗ್ಗೆ ಸೊಪ್ಪು ಬೇಕಾದ್ರೆ ನುಗ್ಗೆಕಾಯಿ ಇದೆ, ಎಲ್ಲ ನಾವಿಲ್ಲೇ ನಾವು ಆಗುತ್ತಾ.
ಹಾ ಹಾ. ಎಲ್ಲ ನೀವೇ ಮಾಡಿರುವ?
ನಮ್ ನಿಜವಾಗ್ಲಾದ್ರೆ ನಮ್ಗೆ ಮನೆಯಲ್ಲೇ ತಿನ್ಲಿಕ್ಕೆ ಉಂಟು ಎಲ್ಲ, ಅಂಗಡಿಯಿಂದ ಯಾವ್ದು ತರ್ಬೇಕಂತ.
ಹಾ ಹೌದು
ಯಾರು ಅಂಗಡಿಗೆ ಯಾಕೆ ತರಬೇಕು, ಎಲ್ಲ ಉಂಟು ನಮ್ಗೆ. ಅದೆಲ್ಲ ಆಗುದಿಲ್ಲ. ಯಾಕಂದ್ರೆ ಕೆಲವರಿಗೆ ಒಂದೊಂದು ಐಟಮ್ ತಿನ್ನುವಂಥದ್ದು ಅವರಿಗೊಂದು ಅವರವರ ಹವ್ಯಾಸ ಅಲ್ವಾ, ನಾವು ಅದಕ್ಕೇನು ಮಾತಾಡುವ.
ಹೌದು ಹೌದು ಹೌದು.
ಇದು ಕೋಳಿಗಳಿಗೆ ಕೂದು ಇದು ಮರಿ ಆಗ್ಬೇಕಲ್ಲ, ಯಾಕಂದ್ರೆ ನಾವು ಹೌದು ನ್ಯಾಚುರಲ್ ಆಗಿ ನಾವು ಮಾಡುವಂಥದ್ದು, ಯಾವ್ದು ನಾವು ಸಾಕ ಕೊಟ್ಟು ಅದನ್ನು ಮಾಡುವಂಥದ್ದಲ್ಲ, ನಾವೇ ನ್ಯಾಚುರಲ್ ಆಗಿ ಮಾಡುವಂಥದ್ದು ನಮ್ಮ ಇದು.
ಹಾ, ಮೊಟ್ಟೆ ಇಡ್ಲಿಕ್ಕೆ ಮೊಟ್ಟೆ ಇಡ್ಲಿಕ್ಕೆ. ಹ್ಮ್
ಯಾಕಂದ್ರೆ ಇದು ಕಟ್ಟಿಕೊಂಡು ನಾವು ಕಟ್ಟಿಕೊಡುವಂಥದ್ದು.
ಹ್ಮ್.
ಕೋಳಿಗಳು ಮೊಟ್ಟೆ ಇರ್ತದೆ, ಇಲ್ಲೇ ಮರಿ ಮಾಡ್ತದೆ, ಇಲ್ಲಿಂದ ಇಲ್ಲಿ ಸುತ್ತ ಬಿಡುದು ಅಷ್ಟೇ, ಮತ್ತೊಂದು ಕೂತ್ಕೊಳ್ತದೆ, ಕಂಟಿನ್ಯೂ ಆಗ್ತದೆ.
ಹೌದು.
ಬೇಕಾದ್ರೆ ಬೇರೆ ಎರಡು ಉಂಟು ಅಲ್ಲಿ ಒಳಗಡೆ ಎರಡು ಉಂಟು. ಇಂಥದ್ದಾದ್ರೆ ಸ್ವಲ್ಪ ಇಂಥದ್ದು ಇದು ಹಾಕಿದ್ರೆ ಆಗ್ತದೆ, ಇಲ್ಲಾಂದ್ರೆ ಹುಲ್ಲು ಏನಾದ್ರೂ ಹಾಕಿ ಕೋಳಿಗಳು ಅವೇ ಬಂದು ಹಾರಿ ಕೂತ್ಕೊಳ್ತವೆ, ಅವೇ ಮೊಟ್ಟೆ ಇರ್ತವೆ, ಅವೇ ಶಾಖ ಕೊಟ್ಟು ಅವೇ ಮರಿಗಳು ಹೊರ ಮಾಡ್ತವೆ.
ಹ್ಮ್. ಹೌದು.
ಮತ್ತೆ ಮರಿ ಮರಿಗಳಾದ ಕೊಟ್ಟು ಕೆಳಗಡೆ ಇಳಿಸ್ಬಿಡುದು ಅಷ್ಟೇ.
ಹ್ಮ್.
ಯಾಕಂದ್ರೆ ನಾವು ಈ ನಾಯಿ, ನಮ್ದು ನಾಯಿ ಪ್ರೀತಿ, ನಾಯಿ ಚಂದ ನೋಡ್ಕೊಳ್ತದೆ ಅದು.
ಹಾ ಹಾ.
ಅದು ಕೋಳಿಗಳ ಒಂದು ಯಾವ್ದಾರ ಮುಂಗುಸಿ ಅವೇನು ಹೋದ್ರೆ ಅದು ಬಿಡುದಿಲ್ಲ, ಅದು ಮೊದಲು ಹೋಗ್ತದೆ.
ಹೌದು.
ನಾವು ಹೇಳ್ಬೇಕಂತಿಲ್ಲ ನಮ್ಮ ನಮ್ಮ ನಾಯಿ.
ಹಾ
ಮತ್ತೆ ಆಡುಗಳನ್ನು ಕೂಡ ಅದೇ ನೋಡ್ಕೊಳ್ಳುವಂಥದ್ದು. ನಾವು ಇವಾಗ ಈಗ ಮಲೆನಾಡು ಗಿಡ್ಡ ನಾಟಿ, ಅದು ನಾಟಿ ನಮ್ಮ ಭಾರತದ ತುಂಬಾ ಗೀರಿದೆ, ಮತ್ತೆ ತುಂಬಾ ನಾಟಿಗಳಿವೆ.
ಹಾ ದನ. ಹಾ ಹಾ. ಹ್ಮ್.
ಆದ್ರೆ ಹೆಚ್ಚೆಲ್ಲ ನಾವು ಸಾಕುದಿಲ್ಲ, ಮೊದಲು ಇತ್ತು, ಇವಾಗ ನಮ್ಗೆ ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ.
ಹಾ. ಹ್ಮ್. ಹಾ.
ಯಾಕಂದ್ರೆ ಅದಕ್ಕೆ ಪ್ರತಿಯೊಂದು ಕೆಮಿಕಲ್ ಮಿಕ್ಸ್ ಮಾಡುವಂಥದ್ದು, ಫುಡ್ಡು ಎಲ್ಲ ಅಂಗಡಿಯಿಂದ ತರುವಂಥದ್ದು.
ಹಾ.
ಇವುಗಳಿಗೆ ಅಂಗಡಿಯಿಂದ ತರ್ಲಿಕ್ಕಿಲ್ಲ ನಾಟಿ ಕೋಳಿಗಳಿಗೆ, ದನಗಳಿಗೆ.
ಹಾ.
ಯಾಕಂದ್ರೆ ನಮ್ಮ ಮನೆಯಲ್ಲಿರುವಂತ ಸುತ್ತಮುತ್ತ ಬೆಳೆದಿರೋದನ್ನ ತಂದು ಹಾಕುವಂಥದ್ದು.
ಹ್ಮ್.
ಆರೋಗ್ಯ ದೃಷ್ಟಿಯಲ್ಲಿ ನಾಟಿ ದನವನ್ನು ಸಾಕುವಂಥದ್ದು.
ಹಾ, ಹಟ್ಟಿ ಆಚೆ ಉಂಟಾ?
ತೋರಿಸ್ತೇನೆ ಈಗ ಆಚೆ.
ಹ್ಮ್. ನೋಡಿ, ಅವರೇ ಬ್ಯಾಲೆನ್ಸ್ ಮಾಡಿಕೊಂಡು ವೀಲ್ ಚೇರ್ ಅನ್ನು ದೂಡಿಕೊಂಡು ಹೋಗ್ತಾರೆ ನೋಡಿ.
ಯಾರ ಅಗತ್ಯತೆ ಇಲ್ಲ, ಯಾಕಂತ ಹೇಳಿದ್ರೆ ಅವರಿಗೆ ಸ್ವಾವಲಂಬಿಯಾಗಿ ಬದುಕುವುದನ್ನು ಹೇಗೆ ಅಂತ ಹೇಳಿಕೊಟ್ಟಿದ್ದಾರೆ. ಇದು ಸೇವಾ ಭಾರತಿ ಕನ್ಯಾಡಿ ಇದರಿಂದ ಹಾ ಸೇವಾದ ಹಾ ಜಂಟಿಯಲ್ಲಿ ಆ ಒಂದು ಸಂಸ್ಥೆಯ ಒಂದು ಹಾ ಹಾ ನಿಮಗೆ ಈ ತರ ಎಲ್ಲ ಹೋಗ್ಲಿಕ್ಕೆ ವೀಲ್ ಚೇರ್ ಅಲ್ಲಿ ಟ್ರೈನಿಂಗ್ ಕೊಟ್ಟವರಲ್ಲ
ಸೇವಾಧಾಮ, ಸೇವಾಧಾಮ, ಸೇವಾದ ಭಾರತಿ ಜಂಟಿ. ಹೌದು, ಯಾಕಂದ್ರೆ ವಿನಾಯಕರಾವ್ ಅವರು ನಮ್ಮ ಗುರುಗಳವರು, ವಿನಾಯಕರಾವ್. ಹಾ ಹಾ ನೋಡಿ ನಮ್ದು ನಾಯಿ ಈ ತರ ಜುಮ್ಮಿ ನೋಡಿ, ಬಾ ಇಲ್ಲಿ ಜುಮ್ಮಿ ನೋಡಿ. ನಮ್ದು ಪ್ರೀತಿ ಅಂದ್ರೆ ಈ ತರ, ಬಾ ಜುಮ್ಮಿ ಹಾ, ಈ ತರ ನಮ್ದು ಪ್ರೀತಿ ಅಂದ್ರೆ.
ಇಲ್ಲಿ.
ಯಾಕಂದ್ರೆ ಯಾವ್ದಕ್ಕೂ ಹೊಡಿಲಿಕ್ಕಿಲ್ಲಲ್ಲ, ಪ್ರೀತಿ ಪ್ರೀತಿ ಅಷ್ಟೇ ಜೀವನ.
ಹಾ
ನನ್ನದಂತ ನಂದು ಏನಿಲ್ಲ, ನಂಗೂ ಸಂಪಾದನೆ ನನ್ನ ಒಂದು ರೂಪಾಯಿ ನನ್ನ ಅಕೌಂಟಲ್ಲಿ ಇಲ್ಲ, ನಾನು ಮಾಡೋದಿಲ್ಲ, ನಂಗೆ ಬೇಡವೇ ಬೇಡ ದುಡ್ಡು. ಇವತ್ತಿನವರೆಗೂ ಒಂದು ರೂಪಾಯಿ ಮುಟ್ಟಿಲ್ಲ, ವ್ಯವಸ್ಥೆಗೆ ಮಾಡಿಸ್ಕೊಳ್ತೇನೆ ಅಷ್ಟೇ, ಸ್ಟಾಕ್ ಇಡುವಂಥದ್ದು ಇಲ್ಲ.
ಹೌದು
ಜೀವನ ಅಷ್ಟೇ ನಮ್ದು.
ಹೌದು.
ಯಾಕಂದ್ರೆ ನಾವು ದುಡ್ದದನ್ನ ಖರ್ಚು ಮಾಡುವಂಥದ್ದು, ಬರುವಾಗ ತಗೊಂಡು ಬಂದಿಲ್ಲ, ಹೋಗುವಾಗ ತಗೊಂಡು ಹೋಗ್ಲಿಲ್ಲಲ್ಲ.
ಹೌದು. ಹೌದು.
ಯಾಕಂದ್ರೆ ಈ ದುಡ್ಡು ಬಂದ್ರೆ ಮೋಹ ಜಾಸ್ತಿ ಆಗ್ತದೆ, ವ್ಯಾಮೋಹ.
ಹೌದು.
ಮೋಹ ಬೇಕು, ವ್ಯಾಮೋಹ ಬೇಡ ಮನುಷ್ಯಂಗೆ, ಅಲ್ವಾ?
ಹೌದು. ಹೌದು.
ಯಾಕಂದ್ರೆ ನೋಡಿ ನಾವು ಇದು ಕೂಡ ಅಷ್ಟೇ ಪ್ರೀತಿಯಿಂದ ಸಾಕು. ನೀವೀಗ ಬಂದ್ರೆ ಭಯ ಜಾಸ್ತಿ ಇದಕ್ಕೆ ಸ್ವಲ್ಪ.
ಹಾ ಹಾ ಗಬ್ಬದ ಇದು
ಆಗಬ್ಬದು ಈಗ ಬ ಈ ತಿಂಗಳೇ ಎಲ್ಲ ಅದು ಹಸು ಆಡು ಎಲ್ಲ ಈ ತಿಂಗಳೇ ಹಾಕುವಂಥದ್ದು, ಕರುಗೆಲ್ಲ ಈ ತಿಂಗಳೇ ಕರು ಆಗ್ತದೆ.
ಹಾ
ಇದು ನಾಟಿ ನಮ್ದು ನಾ ಮಲೆನಾಡು ಗಿಡ್ಡ, ಹೊನ್ನಾವರ ಹೊನ್ನಾವರ ಆ ಕಡೆಯಿಂದ ತಂದದ್ದು ನಮ್ಮ ಅತ್ತಿಗೆ ಅವರು ತರಿಸಿದ್ದು ಗೀತಾ ಅಂತೇಳಿ.
ಹಾ ಹಾ ಹಾ
ಅವ್ರಿಗೆ ಎರಡ್ ಸಾವಿರ ಅಂದ್ರೆ ಬಾಡಿಗೆ ಮಾತ್ರ. ಆ ಇಂಥದ್ದೇ ತುಂಬಾ ತಂದ್ರು ಅವರು. ನಮ್ಗೆ ಒಂದು ನಾವು ಒಂದೇ ತಗೊಂಡು.
ಹಾ ಯಾರು ಅಕ್ಷಯ ಅಕ್ಷಯ ಆಳ್ವರ ನೇತೃತ್ವದಲ್ಲಿ.
ಹಾ, ಅಕ್ಷಯ ಅಲ್ವಾರ ಅವರ ಮುಖ ಅವರ ಮುಖ ಅಂದ್ರೆ ಆಗಿರ್ಬೇಕು ನಮ್ಮ ಲೆಕ್ಕದಲ್ಲಿ.
ಹಾ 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 ಹಾ.
ಇದಕ್ಕೆ ನಾವು ನೋಡಿ ಹಟ್ಟಿ ಗೊಬ್ಬರ ನಾವು ಸೊಪ್ಪು ತಂದು ಹಾಕೋದು.
ಇದಕ್ಕಿಂತ ಮುಂಚೆ ಕರು ಹಾಕಿದ ಫಸ್ಟ್.
ಇಲ್ಲ ಇಲ್ಲ, ಇದು ಫಸ್ಟ್.
ಹಾ
ಇದರ ಮುಂಚೆ ಒಂದಿತ್ತು, ಎಲ್ಲಿಂದ ಬಂದದ್ದು ಇಲ್ಲಿ ಯಾರ್ದಂತ ಗೊತ್ತಿರ್ಲಿಲ್ಲ.
ಹಾ
ಅದು ಕರುವ ಎಲ್ಲ ಗಂಡು ಕರುವೆ ಆಯ್ತು.
ಹಾ
ಮತ್ತೆ ಅದು ಕೊನೆಗೆ ಹುಷಾರಿಲ್ಲದಾಯ್ತು. ಮತ್ತೆ ನಾನು ನಾನು ಹುಷಾರಿಲ್ಲ, ಅಮ್ಮನೂ ಹುಷಾರಿಲ್ಲ, ಮತ್ತೆ ಅದನ್ನ ಇಲ್ಲಿ ಯಾರು ನೋಡುದಂತ ಹೇಳಿ ಕೊಟ್ಬಿಟ್ಟಿದ್ವಿ.
ಹಾ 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 ಹಾ
ಇವಾಗ ಇದು ತಗೊಂಡಿರೋದು ಹೊಸದು. ಕರು ಇತ್ತು ಚಿಕ್ಕದು, ದೊಡ್ಡದಾಯ್ತು ಇವಾಗ.
ಹ್ಮ್.
ಹಾಗೆ ಯಾವ ಮೀನು ತಿಂದು ಅಂತ ಏನು
ನೋಡಿ, ವಿವಿಧ ರೀತಿಯ ಹೂವಿನ ಗಿಡಗಳಿವೆ ಇಲ್ಲಿ ನೋಡಿ.
ಅದು ನಮ್ಮ ತಂಗಿಯವರು ಮಾಡಿರೋದು.
ಚಲ್ ಚಟ್ಟಿಯಲ್ಲಿ ಇಟ್ಟು ಗ್ರೋ ಬ್ಯಾಗ್ ಅಲ್ಲಿ ಇಟ್ಟು ಸಾಕ್ತಾ ಇದ್ದಾರೆ.
ಈ ಬಲ್ಲಿ ಕೇಸು, ಇವಾಗ ನಮ್ಮ ಮುಂಚೆ ಎಲ್ಲ ಕೇಸು ನೋಡಿ, ಅದು ಬಲ್ಲಿ ಹಾಕುವಂಥದ್ದು. ಅಲ್ಲಿ ಬಲ್ಲಿ ಇದೆ ನೋಡಿ.
ಹಾ ಹಾ
ಈ ಬಲ್ಲಿಯನ್ನ ಯಾಕಂದ್ರೆ ಇದು ಕೇಸು ಉಂಟಲ್ಲ, ಪ್ರಕೃತಿ ನಮ್ಗೆ ಸರಿ ಸಹಜವಾಗಿ ಎಲ್ಲಾನು ಕೊಟ್ಟಿದೆ.
ಹ್ಮ್
ಈ ಬಲ್ಲಿ ಉಂಟಲ್ಲ ದೊಡ್ಡದಾಗ್ತದೆ.
ಹ್ಮ್
ನಾಳ್ದು ಮಳೆಗಾಲದಲ್ಲಿ ಈ ನಮ್ದು ಇದಿದೆಲ್ಲ ಯಾವುದು ಆಟಿ ಅಂತ ನಮ್ಮ ತುಳುನಲ್ಲಿ ಬರ್ತದೆ, ಮತ್ತೆ ಆಷಾಢ ಅದೇನೋ ಬರ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಈ ಕೆಸುವಿನ ಬಲ್ಲೆಲ್ಲ ಬರೋದು. ಯಾಕೆ ಪ್ರಕೃತಿ ಕೊಟ್ಟಿದ್ದೆ, ನಾವು ಅದನ್ನೆಲ್ಲ ತಿಂತ ಇಲ್ಲ.
ಹೌದು.
ನಾವು ಇದನ್ನ ಇಲ್ಲೇ ಬಿಟ್ಟಿರೋದು, ಯಾಕಂದ್ರೆ ಇಲ್ಲಿ ಬಲ್ಲೆ ಆಗ್ಬೇಕು. ಇದನ್ನು ಬಲ್ಲೆಯಾಗಿ ನಾವೆಲ್ಲ ನಾವು ತಿನ್ನುವಂಥದ್ದು.
ಹೌದು.
ಅದು ಇದು ಸೊಪ್ಪು ಆಗ್ತದೆ, ಇದನ್ನು ತಿನ್ಲಿಕ್ಕೆ ಆಗ್ತದೆ, ಅದು ಎಲ್ಲ ತಿನ್ಲಿಕ್ಕೆ ಆಗ್ತದೆ.
ಹೌದು. ಹ್ಮ್
ಮನುಷ್ಯ ಎಲ್ಲ ಅಂಗಡಿಯಿಂದ ತಗೊಂಡ್ತಾರೆ ಕೆಮಿಕಲ್ ಎಲ್ಲ ಅಲ್ಲ.
ಹೌದು. ಈಗ ನೀವು ಜೇನು ಕೃಷಿಯನ್ನು ಕೂಡ ಮಾಡ್ತಾ ಇದ್ದೀರಿ, ಅದನ್ನು ತೋರಿಸ್ತೇನಂತೆ.
ಹೌದೌದು. ಹಾ, ಅಲ್ಲ ಜೇನು ಸಾಕ್ತಾ ಇದ್ದೇನೆ, ಬೇಡಿಕೆ ಇಲ್ಲ ಅಂತ ಹೇಳಿ ಸ್ವಲ್ಪ ನಿಲ್ಲಿಸಿದ್ದೆ.
ಹ್ಮ್ ಹ್ಮ್
ಇವಾಗ ಯೂಟ್ಯೂಬ್ ಅಲ್ಲಿ ನಿಮ್ಮಂತವ್ರು ವಿಡಿಯೋ ಮಾಡಿದ್ರೆ ತುಂಬಾ ಜನ ಫೋನ್ ಮಾಡ್ತಿದ್ದಾರೆ.
ಹ್ಮ್ <laughs> ಹಾ ಹಾಗೆ.
ಈಗ ಹೋದ ವರ್ಷದ್ದು ತುಪ್ಪನೇ ಇಲ್ಲ. ಇವಾಗ ಇದು ನಾವು ಮಳೆಗಾಲದ ಜೂ ಜೂನ್ ಸನ್ ಸಮಯದಲ್ಲಿ ಇದರ ಪೆಟ್ಟಿಗೆ ತೆಗೆದಿದ್ದೇವೆ ನಾವು ಇವಾಗ.
ಹ್ಮ್ ಹ್ಮ್ ಹ್ಮ್
ಯಾವ್ದಾದ್ರು ಮೇಲ್ಗಡೆ ನಾವು ತುಪ್ಪ ತೆಗೆಯುವಂಥದ್ದು, ಇದು ಅದರಿಗೆ ತಿನ್ಲಿಕ್ಕೆ ಮಾತ್ರ ಫುಡ್. ಮಳೆಗಾಲದ ನಾವು ಫುಡ್ ಇದಕ್ಕೆ ಕೊಡ್ಬೇಕು, ಇದಕ್ಕೆ ಬೇರೆ ಇಟ್ಟು ಕೊಡುವಂಥದ್ದು.
ಹ್ಮ್
ಇದು ನೋಡಿ, ಇದು ಮೊನ್ನೆ ನಾನು ಇದು ಮಾಡೋದು, ಡಿವೈಡ್ ಮಾಡಿರುವಂಥದ್ದು, ಪಾಲ್ ಮಾಡೋದು. ಯಾಕಂದ್ರೆ ನಮ್ಗೆ ಜಾಸ್ತಿ ಬೇಕಲ್ಲ ಪೆಟ್ಟಿಗೆ.
ಹೌದು.
ಈ ವರ್ಷ ತುಪ್ಪ ಜಾಸ್ತಿ ಕೇಳ್ತಾ ಇದ್ದಾರೆ, ಅದಕ್ಕೆ ಡಿವೈಡ್ ಮಾಡಿ ಇಟ್ಟದಷ್ಟೇ.
ಇದು ಎಂತ ಸೂಪರ? ಇದು ಸೂಪರ್ ಅಲ್ಲ ಇದಕ್ಕೆ ಹೇಳೋದು?
ಅಲ್ಲ, ಇದು ಸಂಸಾರ ಕೊನೆ, ಇದು ಇದು ಸಂಸಾರ ಕೊನೆ.
ಏ ಹಾ, ಸಂಸಾರ. ಹ್ಮ್.
ಮತ್ತೆ ಇದರದ್ದು ನೋಡಿ ಪ್ರೇಮ್ ಕೂಡ ಇದರದ್ದು ದೊಡ್ಡದು, ಗೊತ್ತಾಯ್ತಲ್ಲ.
ಹಾ ಹಾ
ಚಿಕ್ಕ ಪ್ರೇಮ ಅಲ್ಲಿ ಇದೆ, ನಾನು ತೋರಿಸ್ತೇನೆ ಬೇಕಾದ್ರೆ.
ಹಾ
ಅದು ನಾವು ತುಪ್ಪ ತೆಗೆಯೋದು. ಇದು ಯಾವುದೇ ಕಾರಣಕ್ಕೆ ಯಾವಾಗಲೂ ತೆಗಿಲಿಕ್ಕಿಲ್ಲ.
ಹಾ.
ಯಾಕಂದ್ರೆ ರಾಣಿ ರಾಣಿ ಸಮಗ್ರ ಕೃಷಿ.
ನೀವು ಸಮಗ್ರ ಕೃಷಿ ಎಲ್ಲ ಎಲ್ಲ ಉಂಟು.
ಯಾಕಂದ್ರೆ ಈ ರಾಣಿ ಎಲ್ಲ ತೆಗಿಬೇಕು, ವಾರಕ್ಕೊಮ್ಮೆ ತೆಗೆದು ನೋಡ್ಲೇಬೇಕು.
ಹ್ಮ್
ಇಲ್ಲಾಂದ್ರೆ ರಾಣಿ ಜಾಸ್ತಿ ಆದ್ರೆ ಹಳೆ ರಾಣಿ ಹೋಗ್ತದೆ, ಹೊಸ ರಾಣಿ ಇಲ್ಲಿ ಇರ್ತದೆ.
ಹ್ಮ್. ಹೌದು ಹೌದು
ಆವಾಗ ನಮ್ಗೆ ಯಾವ ವರ್ಷ ತುಪ್ಪ ಬರೋದಿಲ್ಲ, ಮತ್ತೆ ಇಂಪ್ರೂವ್ಮೆಂಟ್ ಆಗೋದ್ರೆ ಸ್ವಲ್ಪ ಕಷ್ಟ.
ಹೌದು ಹೌದು.
ಇಂಪ್ರೂವ್ಮೆಂಟ್ ಮಾಡ್ಬೇಕಾದ್ರೆ ಮಳೆಗಾಲದಲ್ಲಿ ಫುಡ್ ಕರೆಕ್ಟಾಗಿ ಸಕ್ಕರೆ ಕೊಡ್ಲೇಬೇಕು.
ಹಾ ಹಾ ಹಾ.
ಅಲ್ಲಿ ಇದೆ, ಆ ಕಡೆ ಇದೆ. ಇವಾಗ ಡಿಸೆಂಬರ್ ಹದಿನೈದರ ನಂತರ ಅದಕ್ಕೆ ನಾವು ಸೂಪರ್ ಅನ್ನ ಕಟ್ಟಿಕೊಡುವಂಥದ್ದು.
ಎಷ್ಟು ಪೆಟ್ಟಿಗೆ ಉಂಟು ನಿಮ್ಮೊಟ್ಟಿಗೆ ಈಗ?
ಈಗ ಅದೇ ಬೇಡಿಕೆ ಇಲ್ಲದ ಒಂದು ಕಾರಣಕ್ಕೆ ಯಾರಿಗೂ ಜೇನು ಕೇಳಿಲ್ಲ ನನ್ನ ಹತ್ರ ಅಷ್ಟು ಇಷ್ಟರಾಗೆ.
ಹ್ಮ್ ಹ್ಮ್
ಯೂಟ್ಯೂಬ್ ಇದರಿಂದ ಈ ತರ ಪ್ರಚಾರ ಸ್ವಲ್ಪ ಸಿಕ್ಕಿದ ನಂತರ ಕೇಳ್ತಾ ಇದ್ರೆ ಈಗ ಪೆಟ್ಟಿಗೆ ಯಾರಾದ್ರೂ ಇದ್ರೆ ಇದ್ರೆ ಕೊಡ್ಬೋದಾ ಅಂತ.
ಹ್ಮ್. ಹಾ ಹಾ ಹಾ.
ತುಂಬಾ ಇದೆ ನೋಡಿ ಇನ್ನು ಪೆಟ್ಟಿಗೆಯಲ್ಲಿ. ಮೊಜಂಟಿ ಬೇರೆ ಸಾಕ್ತಾ ಇದ್ದಾನೆ.
ಹಾ, ಭಜಂಟಿ ಬೇರೆ ಉಂಟಾ?
ಮೊಜಂಟಿ ಒಂದು ಮೂರು ನಾಲ್ಕು ಉಂಟು ಅದರಲ್ಲಿ ಉಂಟು ನೋಡಿ.
ಓಹ್, ಓಕೆ ಓಕೆ, ಎಲ್ಲ ಉಂಟು ನಿಮ್ಮೊಟ್ಟಿಗೆ.
ಹಾ ಇದೆ. ಸರ್ವೇ ಜನ ಸುಖಿನೋ ಭವ.
ಓ, ಈಗ ಮೊಜಂಟಿ ಜನ ಕೂಡ ಮಾಡ್ತಾ ಇದ್ದಾರೆ ನೋಡಿ.
ಮೊಜಂಟಿ ಇದಕ್ಕೆ ತುಪ್ಪಕ್ಕೆ,
ಇದಕ್ಕೇನು ಸಹ ಕೆಲಸ ಇಲ್ಲ, ಅಷ್ಟು ದೊಡ್ಡ ಕೆಲಸ ಇಲ್ಲ, ಒಮ್ಮೆ ಕೂರಿಸಿದ್ರೆ ಆಯ್ತು.
ಯಾಕಂದ್ರೆ ಅದು ಅತಿ ಸೂಕ್ಷ್ಮವಾದ ಹೂವು ಇರ್ತದಲ್ಲ, ತುಳಸಿ ಗಿಡದ ಹೂವು ಮತ್ತೆ ಚಿಕ್ಕ ಚಿಕ್ಕ ಹೂವುಗಳು.
ಹೌದು ಹೌದು.
ಯಾಕಂದ್ರೆ ದೊಡ್ಡ ನೋನ ಕೂತ್ಕೊಳ್ಳೋದ ಹೂವಿಗೆ ಇದು ಕೂತ್ಕೊಳ್ಳುವಂಥದ್ದು, ಇದನ್ನ ಅಲ್ಲರಿಂದ ಬರುವಂತ ಸುಗಂಧನ ತರುವಂಥದ್ದು ಇದು.
ಹ್ಮ್ ಹಾ ಹಾ.
ಯಾಕಂದ್ರೆ ಈ ಮೊಜಂಟಿ ಜೇನು ಅತಿ ಹೆಚ್ಚು ಇದಕ್ಕೆ ಯಾವ ಆಯುರ್ವೇದಿಕಕ್ಕೆ ಹೋಗುವಂಥದ್ದು.
ಹ್ಮ್
ಅದು ಅತಿ ಹೂಗಳಿಂದ ತಂದಿರುವಂತ ಗಿಡಮೂಲಿಕೆ ಜಾಸ್ತಿ ಇದೆ ಅದರಲ್ಲಿ.
ಹ್ಮ್
ಅದಕ್ಕೆ ಮೊಜಂಟಿ ಎರಡೂವರೆ ಮೂರು ಸಾವಿರದವರೆಗೆ ಉಂಟು ಅದಕ್ಕೆ ಲೀಟ್ರಿಗೆ ಲೀಟ್ರಿಗೆ ಇದಕ್ಕೆ ಆರುನೂರು ರೂಪಾಯಿಗೆ ನಾನು ಕೊಟ್ಟಿದ್ದೇನೆ ಈ ವರ್ಷ.
ಹ್ಮ್ ಲೀಟರ್ಗೆ ಹೌದು. ಹಾ ಹಾ
ಯಾವುದು ತೊಡುವೆ ಜೇನು ಅಂತೇಳಿ.
ಹಾ
ಮತ್ತೆ ಬೇರೆ ಇರ್ತದೆ ಕೊಳಿಚಿ ಅಂತೇಳಿ, ಅದು ಬರ್ತದೆ.
ಹಾ.
ಮತ್ತೆ ಹೆಜ್ಜೇನು ಬರ್ತದೆ. ಅವೆಲ್ಲ ಸಾಕ್ಲಿಕ್ಕೆ ಆಗುದಿಲ್ಲ ನಮಗೆ, ತೊಡುವೆ ಮಾತ್ರ ಸಾಕುವಂಥದ್ದು ನಾವು.
ನೋಡಿ, ಇವರಿಗೋಸ್ಕರ ಒಂದು ಕತ್ತಿಯನ್ನು ಹರಿತ ಮಾಡುವಂತ ಆ, ಸಾಧನ ಇದು ನೋಡಿ. ಇದರಲ್ಲಿ ತುಳುವಲ್ಲಿ ಒಚ್ಚಿದ್ದು ಹೇಳ್ತಾರೆ, ನನಗೆ ಕನ್ನಡದಲ್ಲಿ ಹೇಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ.
ತುಳುವಲ್ಲಿ ಕನ್ನಡದಲ್ಲಿ ಕತ್ತೆ ಹರಿತ ಮಾಡುವಂಥದ್ದು ಸಾನೆ.
ಹಾ, ಅದೇ ಹಾಗೆ.
ಯಾಕಂದ್ರೆ ಈಗ ಆಧುನೀಕರಣದಲ್ಲಿ ಸಾನೆ ಮಾಡುವಂಥ ಗ್ರೈಂಡ್ ಬೇರೆ ಇದೆ, ಗ್ರೈಂಡ್ ಎಲ್ಲ.
ಹೌದೌದು ಹೌದು.
ಇದು ನಾವು ಹಳೆಗಾಲದ ಮಾಡಿರುವಂಥದ್ದು ನೋಡಿ. ಈಗ ಈ ಕಡೆ ನಾನು ಹರಿತ ಮಾಡಿಲ್ಲ, ಈ ಕಡೆ ಮಾಡಿದ್ದೀನಿ ನೋಡಿ.
ಹ್ಮ್
ಇದು ಶೈನಿಂಗ್ ಆಗಿದೆ, ಇನ್ನು ಶೈನಿಂಗ್ ಆಗಿದೆ ಸ್ವಲ್ಪ. ಇದು ಕಲ್ಲಿನ ಪುಡಿ ಎಲ್ಲ ಖಾಲಿ ಆಗಿದೆ ಇದರಲ್ಲಿ ಸರ್.
ಹಾ ಹಾ ಹೌದೌದು
ಯಾಕಂದ್ರೆ ನಮ್ಮ ಕಲ್ಲ ಬಿಳಿ ಕಲ್ಲು ಅಂತ ಹೇಳ್ತಾರಲ್ಲ, ಸ್ಟ್ರಾಂಗ್ ಇರ್ತದೆ ಅಂಥದ್ದು ಸ್ಟೋನನ್ನು ನಾವು ಪುಡಿ ಮಾಡಿ ಇಟ್ಕೊಳ್ಳುವಂಥದ್ದು.
ಹೌದು ಹೌದು
ಈ ಥರ ಕತ್ತಿ ಕುಟಿ ನಮ್ಮ ಕೆಲಸಕ್ಕೆ ನಾವು ತಗೊಂಡು ಹೋಗೋದು
ಹೌದು. ನೋಡಿ, ಈ ಸೇವಾ ಭಾರತಿ ಕನ್ನಡಿ ಈ ಒಂದು ಸಂಸ್ಥೆ ಒಂದು ಒಳ್ಳೆ ಆತ್ಮ ಧೈರ್ಯವನ್ನು ತುಂಬಿ ಈ ಒಂದು ಯುವಕ ಈ ಯುವಕರ ಯುವಕ ಅಂತ ಹೇಳಿದ್ರೆ ಈ ಬೆನ್ನುಮೂಳೆಯ ಅಸ್ತಿತ್ವವನ್ನು ಕಳ್ಕೊಂಡಿರುವಂತಹ ವ್ಯಕ್ತಿಯ ಒಂದು ಮರುಜೀವನವನ್ನು ಮಾಡಿಕೊಟ್ಟಿದೆ.
ನೋಡಿ. ಈ ಥರ ವಿನಾಯಕರಾವ್ ಮೂಲ ಸಂಸ್ಥಾಪಕರು ವಿನಾಯಕರಾವ್
ಹಾ, ಅವರ ಒಂದು ಈ ಒಂದು ಮಹತ್ತರವಾದ ಒಂದು ಕಾರ್ಯಕ್ಕೆ ಮೆಚ್ಚಲೇಬೇಕಾದ್ದು.
ನೋಡಿ. ಈಗ ಹರಿತ ಆಗಿದೆ ನೋಡಿ.
ಹಾ
ಯಾವ ಥರ ಬೇಕಾದ್ರೂ ನಾವು
ಹ್ಮ್
ತುಂಬ ಹರಿತ ಆಗಿದೆ. ಡೈಲಿ ನಾವು ಯೂಸ್ ಮಾಡಲೇಬೇಕು, ಕತ್ತಿ ಹರಿತ ಮಾಡಲೇಬೇಕು. ಕತ್ತಿ ಹರಿತ ನಮ್ಮ ಸು ನಾವು ಯಾವುದೇ ಕೆಲಸ ಮಾಡಿದ್ರೆ ಅದನ್ನ ಅಷ್ಟು ನೀಟಾಗಿ ತಗೊಂಡೋಗಿ ಇಡಬೇಕು, ಸಾಯಂಕಾಲ ಹೊತ್ತಿಗೆ ತೊಳೆದಿಡ್ಬೇಕು ಯಾವುದನ್ನು.
ಹ್ಮ್ ಹೌದು ಹೌದು.
ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು, ಯಾವುದೇ ಒಂದು ಕೋ ಹಾರ ಅಥವಾ ಪಿಕಾಸನ್ನು ಮಣ್ಣಿಗೆ ಅಲ್ಲಿ ಕೆಲಸ ಮಾಡಿದ್ರೆ ಸಾಯಂಕಾಲ ತೊಳೆದಿಡ್ಬೇಕು, ಇಲ್ಲಾಂದ್ರೆ ಅವನಿಗೆ ಮನುಷ್ಯನಿಗೆ ಇದು ಬರ್ತದೆ, ಗಂಟು ನೋವು ಕಾಲು ನೋವು ಎಲ್ಲ ಬರ್ತದೆ ಅಂತ ಹೇಳ್ತಿದ್ರು ಹಳೆಯವರು.
ನೋಡಿ, ಹಾರೆಯನ್ನು ಹೆಗಲಿಗೆ ಇಟ್ಟುಕೊಂಡು ತೋಟಕ್ಕೆ ಹೋಗ್ತಾ ಇದ್ದಾರೆ.
ಹೋಗುವಂಥದ್ದು ನಾವು.
ಇವರೊಂದು ಆತ್ಮಸ್ಥೈರ್ಯಕ್ಕೆ ಮೆಚ್ಚಲೆ ಮೆಚ್ಚಲೇಬೇಕಾದಂತ. ಯಾಕಂತ ಹೇಳಿದ್ರೆ ನಮಗೆ ಕೈಕಾಲು ಸರಿ ಇರುವವರಿಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಅಂಥದ್ರಲ್ಲಿ ಇವರು ಬೆನ್ನುಮೂಳೆಯ ಅಸ್ತಿತ್ವವನ್ನೇ ಕಳ್ಕೊಂಡಿರುವವರು. ಹಾರೆಯನ್ನು ಇಟ್ಟುಕೊಂಡು ತೋಟಕ್ಕೆ ತೋಟ ಕೆಲಸವನ್ನು ಇವರೊಬ್ಬರೇ ಮಾಡ್ತಾರಂತೆ.
ಯಾಕಂದ್ರೆ ನೋಡಿ, ನಾವೀಗ ಮೊನ್ನೆ ಗೊಬ್ಬರ ಹಾಕಿರುವಂಥದ್ದು ಇದನ್ನ.
ಹ್ಮ್ ಹ್ಮ್
ಸ್ವಲ್ಪ ಇದು ಗುಂಡಿ ಇದೆ, ಅಡಿಗೆ ಉಳಿದದೆಲ್ಲ ನೋಡಿ ಅದು ಗುಂಡಿ ಇದೆ, ಇದೆಲ್ಲ ಗುಂಡಿ ಇಲ್ಲ ಸ್ವಲ್ಪ.
ಹ್ಮ್ ಹ್ಮ್
ಇದನ್ನೆಲ್ಲ ನಾವು ಗೊಬ್ಬರ ಹಾಕ್ಬೇಕಾದ್ರೆ ನಾವು ಈ ತರ ಬಿಡಿಸ್ಬೇಕು, ಈ ತರ ಬಿಡಿಸ್ಬೇಕು ನಾವು, ಬಿಡಿಸಿ ಗೊಬ್ಬರ ಹಾಕುವಂಥದ್ದು.
ಹಾ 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 ನೋಡಿ, ವೀಲ್ ಚೇರಲ್ಲಿ ಕೂತ್ಕೊಂಡು
ಗೊತ್ತಾಯ್ತಲ್ಲ? ಇದು ಮುನ್ನೆ ಹಾಕಿದೆ, ಆದ್ರೆ ನಾನು ಇವಾಗ ಎಷ್ಟು ತೋರಿಸ್ಲಿಕ್ಕೆ ಬೇಕಾಗಿ ನಿಮ್ಗೆ ಹೇಳುವಂಥದ್ದು.
ಹಾ
ಯಾಕಂದ್ರೆ ನಾವು ವೀಲ್ ಚೇರ್ ವೀಲ್ ಚೇರ್ಲೆ ವೀಲ್ ಚೇರಲ್ಲಿ ನೋಡಿ ಈ ತರ ಎತ್ತರ ಬೇಕು.
ಎಲ್ಲ ವೀಲ್ ಚೇರಲ್ಲಿ ಕೂತ್ಕೊಂಡೇ ಮಾಡಿರುವಂಥದ್ದಲ್ಲ? ಹಾ
ಹಾಗೆ ನಾವು ನಾವು ನಾಟಿ ಕೋಳಿ ಸಾಕ್ತಾ ಇದ್ದೇವೆ ಅಲ್ಲ, ನಾಟಿ ಕೋಳಿಗಳು ಏನೋ ಮಾಡ್ತವೆ, ಈ ಗೊಬ್ಬರ ತೆಗೆದಾಕಿದ್ರೆ ತೋಟದಲ್ಲಿ ಇರ್ತದೆ, ಬೇರು ಎಲ್ಲ ಕಡೆ ಹೋಗಿದೆ.
ಹ್ಮ್ ಹೌದು. ಹಾ ಹೊರಗಾಗ್ತದೆ. ಹಾ ಹ್ಮ್
ಆದ್ರೆ ಸ್ವಲ್ಪ ಇದನ್ನು ಬುಡ ಬಿಡಿಸಿದ್ರೆ ಈ ಮರಕ್ಕೆ ಸ್ಟ್ರೆಂತ್ ಜಾಸ್ತಿ ಆಗ್ತದೆ, ಗೊತ್ತಾಯ್ತಲ್ಲ?
ಹ್ಮ್ ಹೌದೌದು. ಹಾ ಹಾ
ಇದರ ಇದಕ್ಕೆ ಆಯುಷ್ಯ ಜಾಸ್ತಿ ಆಗ್ತದೆ. ಈಗ ನೋಡಿ, ಇದು ಕಾಳುಮೆಣಸು ನಾವು ನೆಡುವಂಥದ್ದು ಬಳ್ಳಿನ ನೆಡ್ಬೋದು, ಇಲ್ಲಾಂದ್ರೆ ಈ ತರ ಬೇರಿದ್ದದನ್ನ, ಯಾಕಂದ್ರೆ ಮಳೆ ಜಾಸ್ತಿ ಇರುವ ಟೈಮಲ್ಲಿ ಇದನ್ನ ಈ ತರ ಮುರಿದು ನೋಡಿ ಈ ತರ ಬುಡಕ್ಕೆ ನೆಡುವಂಥದ್ದು.
ನಿಮ್ಮೊಟ್ಟಿಗೆ ಕಾಳು ಮೆಣಸುಂಟಾ? ಎಷ್ಟುಂಟು? ಹ್ಮ್ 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 ಹ್ಮ್
ನೋಡಿ ಈ ತರ ಇದರ ಹಿಡಿದು
ಹ್ಮ್
ಮಳೆಗಾಲದಲ್ಲಿ ಇಷ್ಟ ಮಾಡಿದ್ರೆ ಸಾಕು.
ಹೌದು.
ಇದು ನೋಡಿ ಆ ಥರನೇ ಹತ್ತಿಕೊಂಡು ಹೋಗಿರುವಂಥದ್ದು.
ಹಾ ಹಾ
ಇದು ನೋಡಿ, ಅದು ನೋಡಿ ಎಲ್ಲ, ಯಾಕಂದ್ರೆ ಇದನ್ನೆಲ್ಲ ನಾನೇ ನೆಟ್ಟಿರುವಂಥದ್ದು ಇದು ಕಾಳುಮೆಣಸು.
ಹಾ
ಯಾಕಂದ್ರೆ ಮೂರು ಇದಕ್ಕೆ ಈ ಮರಕ್ಕೆ ಮೂರು ತಿಂಗಳು ಮೂರು ವರ್ಷ ಇರುವಾಗ ನೆಟ್ಟಿದ್ದೇನೆ.
ಹ್ಮ್
ಇವಾಗ ಅದು ಮರ ದೊಡ್ಡದಾಗಿದೆಲ್ಲ, ಇದು ಇದು ಹೋಗ್ತಾ ಇರ್ತದೆ ನೋಡಿ.
ಹೌದೌದು.
ಇದೆಲ್ಲ ಬಿದ್ದರೆ ಇದನ್ನು ಕಟ್ಟಬೇಕು, ಇಲ್ಲಾಂದ್ರೆ ನೆಡಬೇಕು.
ಫಸಲುಂಟು. ಹೌದು. ಯಾವುದು ಇಂಟರ್ ಮಂಗಲನ ಇದು ಗಿಡ?
ಇದರಲ್ಲಿ ಸೈಗನ್ ಒಂದು ನಲವತ್ತಿದೆ, ಇಂಟರ್ಮಂಗಲ ಒಂದು ಎಪ್ಪತ್ತು ಅಲ್ಲ ನೂರು ಚಿಲ್ಲರೆ ಇರಬೇಕು.
ಹ್ಮ್ ಹ್ಮ್
ಮತ್ತೆ ಸಹಜ ಮಂಗಲ, ಮತ್ತೆ ಜಲ್ಲಿ ಮಂಗಲ ಇದೆ, ಸ್ವರ್ಣಮಂಗಲ ಅಂತ ಒಂದಿತ್ತು, ಅದು ಅದು ಆ ಕಡೆ ಇದೆಯಾ ಕೆಳಗಡೆ ಇರಬೇಕು ಸ್ವರ್ಣಮಂಗಲ.
ಹಾ ಹಾ ಹ್ಮ್ ಹಾ ಇದ್ಮಟ್ಟಿಗೆ ಈಗ ಎಷ್ಟು ತೋಟ ಉಂಟು, ಎಷ್ಟು ಗಿಡಗಳುಂಟು?
ಇವಾಗ ಹೆಚ್ಚು ಕಮ್ಮಿ ಟೋಟಲ್ ಸೇರಿಸಿದ್ರೆ ಒಂದೂವರೆ ನಮ್ಮ ಲೆಕ್ಕ.
ಹ್ಮ್
ಆದರೆ ಮ ನಾವೀಗ ಸತ್ತದು ಮತ್ತೆ ಇದು ಮಧ್ಯದಲ್ಲಿ ಆಗ್ತದಲ್ಲ, ಇದು ಹದಿನೈದು ವರ್ಷ ನಂತರ ಈ ಎರಡು ಅಡಿಕೆ ಮರದ ಮಧ್ಯದಲ್ಲಿ ಹದಿನೈದು ವರ್ಷದ ನಂತರ ಮಧ್ಯಕ್ಕೊಂದು ನಡ್ತೇವೆ.
ಸತ್ತದೆಲ್ಲ ಈಗ. ಹಾ ಹಾ ಎಡೆ ಗಿಡ. ಹ್ಮ್ ಹ್ಮ್ ಹೌದೌದು
ಯಾಕಂದ್ರೆ ಈ ಮರನ ಕಡ್ದು ನೆಡುವುದಲ್ಲ, ಇರುವಾಗಲೇ ನೆಟ್ರೆ ಹದಿನೈದು ವರ್ಷ ನಾನು ನಡ್ಬೇಕಿಲ್ಲ ಅದು.
ಹೌದೌದು
ಯಾಕಂದ್ರೆ ಇಂಟರ್ ಮಂಗಲಕ್ಕೆಲ್ಲ ಭವಿಷ್ಯ ಇಲ್ಲ, ಅದು ಹತ್ತು ಹನ್ನೆರಡು ವರ್ಷಕ್ಕೆ ಹೋಗ್ತದೆ.
ಹೌದು ಹೌದು
ಅಡಿಕೆ ಬೇಕಾದಷ್ಟು ಆಗ್ತದೆ, ಹತ್ತು ಹನ್ನೆರಡಕ್ಕೆ ಮತ್ತೆ ಸಾಯ್ತದೆ ಅದು, ಅದು ತಿರ್ಗಾ ಅದೇ ಜಾಗಕ್ಕೆ ನಡ್ಬೇಕಷ್ಟೇ.
ಹೌದು ಹೌದೌದು.
ಆದರೆ ಈಗ ನಮ್ಗೆ ಬೇಕಾದ ಬಾಳೆ, ಕದಲಿ, ಅದು ಇದೆಲ್ಲ ನಾವು ನೆಟ್ಟುಕೊಂಡಿರೋದು.
ಹ್ಮ್ ಹ್ಮ್
ಇದೆಲ್ಲ ನಾನೇ ನೆಟ್ಟಿರುವಂಥದ್ದು.
ಹಾ
ಮೊದಲು ಇದು ಮಧ್ಯದಲ್ಲಿ ಗುಂಡಿ ಗುಂಡಿ ಇದೆಯಲ್ಲ, ಹೊಂಡ ಇದೆಯಲ್ಲ, ಅದು ನೇಂದ್ರ ಬಾಳೆ ಈ ಗಿಡ ಇರ್ಬೇಕಾದ್ರೆ ನೆಟ್ಟಿರುವಂಥದ್ದು.
ಹಾ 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 ಹಾ
ಏನು ಪ್ರಯೋಜನ ಆಗಿಲ್ಲ. ಅದೇ ನಾವು ಹೇಳುದಿಲ್ಲ, ಕೃಷಿಕರಿಗೆ ಕಳ್ಕೊಲಿಕ್ಕೆ ತಯಾರಿ ಇರಬೇಕು, ಪಡ್ಕೊಲಿಕ್ಕೂ ತಯಾರಿ ಇರಬೇಕು, ಸುಲಭ ಅಲ್ಲ.
ಹೌದೌದು.
ನಾವು ಕತ್ತಿಗಲ್ಲಿಂದ ನಾವು ಹರಿತ ಮಾಡ್ಕೊಂಡು ಬಂದಿರುವಂಥದ್ದು. ಈಗ ಈ ತರ ಹುಲ್ಲು ಒಂದು ಗಂಟೆಯಲ್ಲಿ, ಮುಕ್ಕಾಲು ಗಂಟೆಯಲ್ಲಿ ಒಂದು ಕಟ್ಟ ಅಂದ್ರೆ ನಮ್ಮ ಕಡೆ ಹುಲ್ಲು.
ಹ್ಮ್ ಹಾ ನಿಮಗೆ ಸ್ವಲ್ಪ ಬಗ್ಲಿಕ್ಕೆಲ್ಲ ಕಷ್ಟ ಆಗ್ತಲ್ಲ?
ಹಾ ಅದೇನಂದ್ರೆ ಇಲ್ಲ, ಸ್ವಲ್ಪ ವೀಲ್ ಚೇರ್ ಎಲ್ಲ ಸರಿ ಇಲ್ಲ.
ಹಾ
ಹೇಳಿದ್ದೇನೆ, ಅವ್ರು ಕೊಡ್ತಾರೆ ಅಂತ ಹೇಳಿದ್ದಾರೆ.
ಯಾರು?
ವಿನಾಯಕರಾವ್ ಅವರು ಅಲ್ಲಿಂದ ಸಂಸ್ಥೆಗೆ ಹೇಳಿದ್ದೇನೆ, ಕೊಡ್ತಾರೆ ಅವರು.
ಹಾ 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 ಹಾ
ಒಂದು ಅರವತ್ತು ಸಾವಿರ ಒಂದು ವೀಲ್ ಚೇರ್ ಕೊಟ್ಟಿದ್ದಾರೆ.
ಹಾ
ನನ್ನ ಹತ್ರ ಮೂರು ವೀಲ್ ಚೇರ್ ಇದೆ, ಆದ್ರೆ ಕೆಲಸ ಮಾಡೋಕೆ ಮಾಡ್ಲಿಕ್ಕೆ ಆಗುವಂಥದ್ದು ಇಂಥ ಮೋ ಮೋಟಿವೇಶನ್ ವೀಲ್ ಚೇರೇ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ನ್ಯೂ ಮೋಷನ್ ಇದೆ ಬೇರೆ, ಅದು ಫಂಕ್ಷನ್ ಎಲ್ಲಾದ್ರೆ ನಾವು ಹೋಗ್ಲಿಕ್ಕೆ ಎಲ್ಲಾದ್ರೂ ಇದ್ರೆ ಅದನ್ನು ತಗೊಂಡು ಹೋಗೋದು.
ಹ್ಮ್
ಇದು ಅಪ್ಯೂಸ್ಗೆ, ಇದು ಡೈಲಿ ಬೇರಿಂಗ್ ಹೋಗ್ತದೆ.
ಇಲ್ಲದ್ರೆ ಮಣ್ಣೆಲ್ಲ ಆಗ್ತದಲ್ಲ ಹಾಗೆ.
ಹೌದು, ಬೇರಿಂಗ್ ಹೋಗ್ತದೆ.
ಹಾ
ಮತ್ತೆ ಇದು ಯಾಕಂದ್ರೆ ಇದು ಟೈರ್ ಹೋಗ್ತದೆ, ಎಲ್ಲ ಹಾಕಿ ನಾನೇ ಹಾಕುವಂಥದ್ದು.
ಹಾ ಹಾ
ಇದು ವೀಲ್ ಚೇರ್ ಹಾಲಾದ್ರೂ ಅದರ ಪಾರ್ಟ್ಸ್ ಬೇಕಾದ್ರೆ ತರ್ತೇನೆ, ಮತ್ತೆ ಹಾಕುವಂಥದ್ದು ನಾನೇ.
ಹಾ ಹಾ ಹಾ
ಫುಲ್ ಈ ಥರ ಹರಿಯುವಂಥದ್ದು.
ಹ್ಮ್
ಇವಾಗ ಬೆಳಿಗ್ಗೆ ಹಿರ್ದಿಲ್ಲ, ನಮ್ಗೆ ನಿನ್ನೆ ಹಿರ್ದಿದ್ದೀನಿ, ಇವತ್ತು ಮತ್ತೆ ಹಿರಿಬೇಕಷ್ಟೇ. ಬಟ್ಟೆ ಸರಿ ಇಲ್ಲಲ್ಲ ಈಗ, ಬಟ್ಟೆ ಚೇಂಜ್ ಮಾಡ್ಬೇಕು, ನಾನು ಚಡ್ಡಿ ಹಾಕೊಳ್ಬೇಕಷ್ಟೇ.
ಹ್ಮ್ ಹೌದು. ಹ್ಮ್ ಹ್ಮ್
ಯೂರಿನ್ ಬ್ಯಾಗ್ ಬೇರೆ ಇದೆ,
ಹಾ ಇವ್ರು ಯೂರಿನ್ ಬ್ಯಾಗ್ ನೇತಾಡಿಕೊಂಡೇ ಇರ್ತದಾ?
ಯೂರಿನ್ ಬ್ಯಾಗ್ ಇರಲೇಬೇಕಷ್ಟೇ.
ಹಾ ಹಾ ಹಾ
ಯಾಕಂದ್ರೆ ಈ ಥರ ಕೆಲಸ ಮಾಡ್ಬೇಕಾರೆ ದಿವಸಕ್ಕೆ ಐದು ಸಾರಿ ಮೀತೇನೆ,
ಹಾ ನಿಮಗೆ ಎಲ್ಲ ಮೋಷನ್ ಹೋದೆಲ್ಲ ಗೊತ್ತಾಗ್ತದಾ?
ಯಾವ್ದು ಗೊತ್ತಾಗಲ್ಲ, ಯಾವುದು ನಂಗೆ ಮುಟ್ಟಿದ್ರೆ ಗೊತ್ತಾ, ಇಲ್ಲಿಂದ ಇಲ್ಲಿ ಬರಲ್ಲ ನಂಗೆ ಯಾವ್ದು ಉಂಟು ಅಂತ ಗೊತ್ತಿಲ್ಲ.
ಮೋಷನ್ ಕೂಡ ಹೋಗುದಿಲ್ಲ? ಓ, ಈಗ ಮೋಷನ್ ಹೋಗುದು ಕೂಡ ಗೊತ್ತಾಗುದಿಲ್ಲ.
ಇಲ್ಲಿಂದಾನೆ ಹ್ಮ್ ಈ ಜಾಗದಿಂದ ಗೊತ್ತಿಲ್ಲ ನಮಗೆ.
ಓಹೋ.
ಯಾಕಂದ್ರೆ ಟಿ ಟು ಎಲ್ ಇಲ್ಲಿ ಹಿಂದೆ ನೀರು T two L T eleven T eleven ಜಾಗದಿಂದ ಬೆಳಿಗ್ಗೆ ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಎದ್ದು ಹೇಳ್ತೇನೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಯೋಗ ಮತ್ತೆ ಯೋಗ ಮಾಡ್ತೇನೆ, ಮತ್ತೆ ಇದು ಮೆಡಿಟೇಷನ್.
ಹ್ಮ್ ಹ್ಮ್
ಯಾಕಂದ್ರೆ ನಾವು ನಮ್ಮ ಆದಿದೇವ ಶಿವನನ್ನ ಮೊದಲು ಪ್ರಾರ್ಥನೆ ಮಾಡೋದು, ಆನಂತರ ವಿಘ್ನೇಶ್ವರನ ನೆನೆಯುವಂಥದ್ದು ನಮ್ಮ ಕೆಲಸ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಭಗವಂತ ಪಾಡಬಾರ್ದು ಬುಡಿ ನಿಂಗೆ.
ನೋಡಿ, ಇದು ನವೀನ್ ರವರ ಅಮ್ಮ, ಎಪ್ಪತ್ತ ಎಂಟು ವರ್ಷ ಆಗಿದೆ ಅಂತ ಈಗ. ಈಗ ಸ್ವಲ್ಪ ಓಡಾಡ್ಲಿಕ್ಕೆ ಸ್ವಲ್ಪ ಕಷ್ಟ, ಮನೆಯ ಕೆಲಸ ಮಾಡ್ತಾರೆ. ಇವರಿಬ್ಬರೇ ಇರುದು, ನವೀನ್ ಮತ್ತು ಅವರ ಅಮ್ಮ. ಎಂಚಲ ಅಮ್ಮ ಐತೀರಿ?
ತೊಂದರೆ ಇದ್ದಿ ಬಂಗ ಅಂತೆ ಆಸ್ಪತ್ರೆ ಮುರಾಣಿ ಪೋತು ಬತ್ತನ ಬೊಕ್ಕ ಅಂಚ ಮಲ್ಲ ಬೈ ಕೆಲಸ ಮಲ್ಪೆರೆ ದಾಲ ಆಪುಜಿತ್ತೆ.
ಹಾ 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 ಹ್ಮ್ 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 ಹ್ಮ್
ಕರಿನ ಏಪ್ರಿಲ್ ಮುಟ್ಟ ಬೇಲೆ ಕೆಲಸ ಮಾಡ್ತೆ ಇತ್ತೆ ದಾಲ ಆಪುಜಿ.
ಓ ಓಕೆ.
ಅಂಚ
ಮಗೆ ಎಂಚ ಪೂರ ಉಳ್ಳೇರಿತ್ತೆ?
ತೊಂದರೆ ಇದ್ದಿ ಆಂಡ ನಡಪೆರೆ ಆಪುಜತ್ತ ಅವೇ ಒಂಜಿ ಬೇಜಾರು.
ಹಾ ಅವೇ ಅವೇ ಅಂದಂದು
ಮಲ್ಲ ಒಂಜಿ ಪೆಟ್ಟಾಟ ನನ್ನ ಕಡೆ ಗೊತ್ತೇ ಆಯ್ಜಿ ಇಂಚ ಆಪುಜಿ ಆ ನಡಪೆರೆ ಆಪುಜಿ ಅನ್ಪುನ ಒಂಜಿ ಗೊತ್ತೇ ಆಯ್ಜಿ ಅಂದ್
ಅವೇ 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 ಅವೇ.
ಅಂಚ.
ಇಷ್ಟೊಂದು ಈ ನಿಮ್ಮ ಜೀವನದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಾ.
ಹೌದು,
ಕೊನೆಯದಾಗಿ ನಮಗೆ ಈ ಚಾನೆಲ್ ಮುಖಾಂತರ ಒಂದು ಸ್ಫೂರ್ತಿ ತುಂಬುವ ವಿಚಾರ ಬಗ್ಗೆ ಏನು ಹೇಳ್ತೀರಂತ?
ನನಗೆ ದುಡ್ಡಿನ ಸಹಾಯ ಯಾರು ಮಾಡೋದು ಬೇಡ, ಏನು ತೊಂದರೆ ಬೇಡ. ನನಗೆ ಒಂದು ಸಮಾಜ ಸೇವೆ ಮಾಡ್ಬೇಕಂತ, ಯಾಕಂದ್ರೆ ನಮ್ಮ ಒಂದು ಭಗವದ್ಗೀತೆಯನ್ನು ಓದಿದ ಕಾರಣ, ಸ್ವಲ್ಪ ತಿಳಿದ ಕಾರಣ ಪರೋಪಕಾರ ಮಾಡುವಂತ ಒಂದು ಸ್ವಲ್ಪ ಆಸೆ ಅಭಿಲಾಷೆ ಇದೆ ನನಗೆ, ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ನ್ಯೂನ್ಯತೆ ಇದೆ, ಅದನ್ನು ಸರಿ ಮಾಡಿಸಿಕೊಳ್ತೇನೆ. ಮತ್ತೆ ಬದಲಾವಣೆ ಜಗದ ನಿಯಮ ಅಲ್ವಾ?
ನ್ಯೂನ್ಯತೆ ಇಲ್ಲದವನು ಯಾರು ಇರ್ಲಿಕ್ಕಿಲ್ಲ ಸಮಾಜದಲ್ಲಿ.
ಹಾ ಹೌದೌದು, ಅದೇ ಬದಲಾವಣೆ ಜಗದ ನಿಯಮ.
ಹೌದು.
ನಾನು ಕೂಡ ಬದಲಾವಣೆ ಮಾಡಬೇಕು, ನನ್ನ ಹತ್ರ ನ್ಯೂನ್ಯತೆ ಇರ್ಬೋದು.
ಹ್ಮ್
ಅದಕ್ಕೆ ಅದಕ್ಕೋಸ್ಕರ ಸಮಾಜ ಸೇವೆ ಮಾಡುವಂತ ಒಂದು ಆಸೆ ಇದೆ ದೊಡ್ಡದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಯಾರಾದರೂ ಒಂದು ಸಹಾಯದಾನಿಗಳು ಇದ್ರೆ, ಸಹಾಯ ಮಾಡುವವರು ಇದ್ರೆ, ನನಗೆ ಆಟೋ ಗೇರ್ ಯಾವುದಾದ್ರೂ ಒಂದು ಗಾಡಿ ಬೇಕು, ನಾಲ್ಕು ಚಕ್ರದು ಫೋರ್ ವೀಲರ್ ಒಂದು ಆಟೋ ಗೇರ್ ಕಾರ್ ಏನಾದರೂ ಇದ್ದರೆ ಅದಕ್ಕೆ ನಾನು ಮತ್ತೆ ಹ್ಯಾಂಡ್ ಕಂಟ್ರೋಲ್ ಮಾಡ್ಕೊ ಮಾಡಿಸ್ಕೊಳ್ತೇನೆ.
ಹ್ಮ್ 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 ಹ್ಮ್
ಬೇಕಾದ್ರೆ ಆಟೋ ಗೇರ್ ಆಗಬೇಕು, ಬೇರೆ ಆಗುದಿಲ್ಲ.
ನೋಡಿ ವೀಕ್ಷಕರೇ, ಇವರಿಗೆ ಒಂದು ಜೀವನದಲ್ಲಿ ಒಂದು ಕೊನೆಯ ಆಸೆ ಉಂಟಂತೆ. ಅವರಿಗೆ ಒಂದು, ಅವರು ಮೊದಲೇ ಡ್ರೈವಿಂಗ್ ಕೆಲಸ ಮಾಡಿಕೊಂಡಿದ್ದವರು, ಆ, ಇವಾಗ ಅವರಿಗೆ ಓಡಾಡ್ಲಿಕ್ಕೆ ಆಗುದಿಲ್ಲ. ಆ ಕಾರಣದಿಂದ ಅವರು ಒಂದು ಅಪೇಕ್ಷೆ ಪಡ್ತಾ ಇದ್ದಾರೆ, ಒಂದು ಆ, ಗಾಡಿ ಬೇಕಂತ, ಅದು ಕೂಡ ಆಟೋ ಮೋಡ್ ಇರುವಂತಹ ಗಾಡಿ ಅಂತೆ. ಯಾರಾದರೂ ಮನಸ್ಸು ಮಾಡೋರಿದ್ರೆ, ಆ, ಕೊಡ್ಬೇಕಂತ ಅನಿಸ್ತಿ ಅನಿಸಿದ್ರೆ ಆ, ಇವರನ್ನು ನವೀನ್ ರವರನ್ನು ಸಂಪರ್ಕ ಮಾಡಿ. ಆ, ಇಲ್ಲಾಂದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಕೊಟ್ಟಿರ್ತೀನಿ. ಆ, ಇಷ್ಟು ಹೊತ್ತು ನನ್ನ ಜೊತೆ ಮಾತನಾಡಿದ್ದೀರಾ, ಎಲ್ಲ ಒಂದು ನಿಮ್ಮ ಜೀವನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ.
ಖಂಡಿತ.
ಆ, ಸರ್, ನಿಮಗೆ ಧನ್ಯವಾದಗಳು.
ಹರಿ ಓಂ.
ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.
ಹರಿ ಓಂ.